Volkswagen Polo two thousand fourteen four lakh ninety five thousand negotiable ಮಾಡ್ಕೊಡ್ತೀನಿ. Two thousand sixteen model Volkswagen Polo Highline top end model ಗಾಡಿ, price just five lakh forty five thousand. Volkswagen Polo two thousand fourteen model Highline top end model one point two litre engine petrol, price ಬಂದು four lakh ninety five thousand negotiable. Nexon X M top end model ಗಾಡಿ ವಿತ್ ಸನ್ರೂಫ್, ಸೂಪರ್ ಕಂಡೀಷನ್ ಆಗಿದೆ, ಪೆಟ್ರೋಲ್ ವೆಹಿಕಲ್ ವಿತ್ ಕರ್ನಾಟಕ ಜೊತೆ ನಿಮಗೆ ಪ್ರೈಸ್ ಬಂದು six lakh ninety five thousand ಮಾತ್ರ. Tata Nexon X Z top end model ಗಾಡಿ, petrol fifty eight thousand kilometres ಮಾತ್ರ ಇದೆ, ಪಕ್ಕ ಕರ್ನಾಟಕ ಗಾಡಿ, ಪ್ರೈಸ್ ಬಂದು seven lakh ninety five thousand negotiable. Volkswagen Polo Comfort Line two thousand eleven model second owner ಆಗಿದೆ, ಪ್ರೈಸ್ ಬಂದು just two lakh ninety five thousand. Hyundai i twenty Active two thousand sixteen model ಗಾಡಿ, single owner petrol, price just five lakh seventy five thousand. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಅಯಾಜ್ HOUSE OF CARS BILEKHALLI ಬ್ಯಾಂಗ್ಳೂರಿಂದ. ದಸರಾ ಮತ್ತು ಆಯುಧ ಪೂಜೆ ಹಬ್ಬಕ್ಕೆ ನಮ್ಮ HOUSE OF CARS ಒಳ್ಳೆ ಬಜೆಟಲ್ಲಿ ಒಳ್ಳೆ ಪ್ರೈಸಲ್ಲಿ ನೆಗೋಷಿಯಬಲ್ ಪ್ರೈಸ್ ಮಾಡಿ ನಮ್ಮ ಕಸ್ಟಮರ್ಸ್ಗೆ, ನಮ್ಮ ನಿಮ್ಮ ಗಮನಕ್ಕೆ ಕಸ್ಟಮರ್ಸ್ಗೆ ಮಾತ್ರ ಈ ಸಲ ಒಳ್ಳೆ ಪ್ರೈಸ್ಗಳು ಕೊಡ್ತಾ ಇದ್ದೀನಿ. ಬನ್ನಿ, ಪ್ರತಿ ಗಾಡಿಗೂ ಸರ್ವಿಸ್ ಹಿಸ್ಟ್ರಿ ಕೂಡ ಕೊಡ್ತೀನಿ. ದಸರಾ ಮತ್ತು ಆಯುಧ ಪೂಜೆಗೆ ಈ ಸಲ ನಮ್ಮ ಹತ್ರ ಮೂವತ್ತೈದಕ್ಕಿಂತ ಹೆಚ್ಚಾಗಿ ಗಾಡಿ ಸ್ಟಾಕಲ್ಲಿ ಮಾಡಿದ್ದೀವಿ. ಅದು ಕೂಡ ನಿಮಗೆ ಪ್ರೈಸಲ್ಲಿ ಪ್ಲಸ್ ನಿಮಗೆ ಪ್ರತಿ ಗಾಡಿಗೂ ನಾನು ಸರ್ವಿಸ್ ಹಿಸ್ಟ್ರಿ ಕೂಡ ಕೊಡ್ತೀನಿ. ಈ ಸಲ ನಮ್ಮ ಕಸ್ಟಮರ್ಸ್ ಮನೆ ಮುಂದೆ ಒಂದು ಗಾಡಿ ನಿಲ್ಲಿಸಲೇಬೇಕಂತ ನಮ್ಮ ಆಸೆ.
Hello everyone, welcome back to Nimma Gamanakke. Dear friends, ನಾನು ನಿಮ್ಮ ಹೋಸ್ಟ್ ಶಮ್ಸ್. ಮತ್ತೊಮ್ಮೆ ಒಂದು ಸಾರಿ ಬ್ಯಾಂಗ್ಳೂರ್ ಬಂದಿದ್ದೀನಿ. ಬ್ಯಾಂಗ್ಳೂರಲ್ಲಿ ಎಲ್ಲಿ ಅಂತ ಕೇಳಿದ್ರೆ HOUSE OF CARS BILEKHALLI ಬ್ಯಾಂಗ್ಳೂರಲ್ಲಿ ಇರ್ತೀನಿ. ಇವ್ರ ಹತ್ರ ದಸರಾ ಹಬ್ಬಕ್ಕಂತಾನೆ ಒಂದು ಒಳ್ಳೆ ಪ್ಲಾನ್ ಮಾಡಿದ್ದಾರೆ. ಅದೇನಪ್ಪ ಅಂತ ಅಂದ್ರೆ, ಕಡಿಮೆ ಮಾರ್ಜಿನಲ್ಲಿ ಸರ್ ನಾವು ಈ ಸರಿ ಗಾಡಿಗಳು ಕೊಟ್ಬಿಡ್ತೀವಿ ಎಲ್ಲರಿಗೆ. ಎಲ್ಲರ ಮನೆ ಮುಂದೆ ಒಂದು ಗಾಡಿ ನಿಲ್ಲಿಸಲೇಬೇಕು ಅಂತ ನಮಗೊಂದು ಆಸೆ ಇರುತ್ತೆ. ಆಯುಧ ಪೂಜೆ ಮತ್ತೆ ದಸರಾ ಹಬ್ಬ ಅಂದ್ರೆ ಕರ್ನಾಟಕ ಅತಿ ದೊಡ್ಡ ಹಬ್ಬ ಅಂತ ಇದ ಇದು ಕೂಡ ನೀವು ಹೇಳ್ಬೋದು. ಸೊ ಇವ್ರ ಹತ್ರ ಆಲ್ಮೋಸ್ಟ್ ಮೂವತ್ತೈದಕ್ಕಿಂತ ಹೆಚ್ಚಾಗಿ ಗಾಡಿಗಳು ಈ ಸರಿ ಸ್ಟಾಕ್ ಇರುತ್ತೆ. ಇವ್ರು ಪ್ರತಿ ಒಂದು ಗಾಡಿ ಮೇಲೆ ನಿಮಗೆ with service history, kilometers, warranty ಇರುತ್ತೆ. ಅಂದರೆ ನಿಮಗೆ ಕಂಪ್ಲೀಟ್ ರೆಕಾರ್ಡೆಡ್ ಗಾಡಿ ಅಂತ ಕೂಡ ಹೇಳ್ಬೋದು. ಇವ್ರ ಹತ್ರ ಗಾಡಿಗಳೆಲ್ಲ ಹೇಗಿರುತ್ತೆ ಅಂತ ಅಂದರೆ just take and drive. Like ನೀವು ಶೋರೂಮಿಂದ ಹೊಸ ಗಾಡಿ ತೊಗೊಂಡು ಓಡಿಸ್ತಾ ಇರ್ತೀರಲ್ಲ, ಇವ್ರ ಹತ್ರನೂ ಕೂಡ ನಿಮಗೆ ಅದೇ ಥರ ಎಲ್ಲ ಗಾಡಿ ಇನ್ಸ್ಪೆಕ್ಟೆಡ್ ಆಗಿರುತ್ತೆ. ಪ್ರತಿಯೊಂದು ಗಾಡಿ ಕಿಲೋಮೀಟರ್ಸು ಎಲ್ಲ ಗ್ಯಾರಂಟಿ ಇರುತ್ತೆ. Just take and drive condition ಅಂತ ಕೂಡ ಹೇಳ್ಬೋದು. ಸೊ ನೀವೇನಾರ ಈ ಸರಿ ಪ್ಲಾನ್ ಮಾಡಬೇಕು ಸರ್, ನಮಗೆ ಒಂದು ಗಾಡಿ ತೊಗೊಳ್ಳೇಬೇಕು ಅಂತ ಇದ್ದರೆ ಆಗದಷ್ಟು ಬೇಗ HOUSE OF CARSನ ವಿಸಿಟ್ ಮಾಡಿದ್ರೆ ಈ ಸರಿ ನಿಮ್ಮ ಡ್ರೀಮ್ ಕಾರ್ನ ನಿಮ್ಮ ಮನೆ ಮುಂದೆ ಅಂತೂ ಪಕ್ಕ ಬಂದೇ ಬರುತ್ತೆ. ಸೊ ಲೋನ್ಗೆ ಹೋಗ್ತೀನಿ ಅಂದರೂ ಕೂಡ ಸಿಬಿಲ್ ಸ್ಕೋರ್ ಎಲ್ಲ ಚೆನ್ನಾಗಿದ್ರೆ ಆರಾಮಾಗಿ ಲೋನು ಕೂಡ ಆಗುತ್ತೆ. ಬಟ್ ಸಿಬಿಲ್ ಸ್ಕೋರ್ ಚೆನ್ನಾಗಿ ಇರಲೇಬೇಕು ಅಂತ ಇದೊಂದು ಕಂಡೀಷನ್ ಇರುತ್ತೆ. ಸೊ ತಡ ಯಾಕೆ, ಆಗದಷ್ಟು ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ, ಬೇಗ ಬನ್ನಿ.
ಸೊ ಬಂಧುಗಳೇ, ನೋಡ್ತಾ ಇದ್ದೀರಲ್ಲ, ಹೌಸ್ ಆಫ್ ಕಾರ್ಸ್ನ ಮೊದಲನೇ ಕಾರ್ ಬಂದು ನಿಮಗೆ ವೋಲ್ಸ್ ವ್ಯಾಗನ್ ಪೋಲೋ ಇರುತ್ತೆ. ಸೊ ನಾನು ಅವಾಗಲೇ ಹೇಳಿದೆ ಕಡಿಮೆ ಪ್ರೈಸಲ್ಲಿ ಗಾಡಿಗಳು ಕೊಡ್ತಾ ಇದ್ದಾರೆ ಅಂತ. ಪೋಲೋ ತುಂಬಾನೇ ಕಡಿಮೆ ಪ್ರೈಸ್. ಸರ್, ಡೀಟೇಲ್ಸ್ ಹೇಳಿ ಸರ್.
ಸರ್, ಡೀಟೇಲ್ಸ್ ಬಂದು ಟೂ ತೌಸಂಡ್ ಲೆವೆನ್ ಮಾಡಲ್ ಗಾಡಿ, second owner, comfort line, one point two litre petrol ಇದೆ, power steering, A C, music system, ನಾಲ್ಕು ಪವರ್ ವಿಂಡೋಸ್ ಕೂಡ ಬರುತ್ತೆ ಈಗ.
ಹ್ಞೂ ಓಕೆ
ಪ್ರೈಸ್ ಬಂದು ಒಳ್ಳೆ ಪ್ರೈಸ್ ಕೊಡ್ತಾ ಇದ್ದೀನಿ ದಸರಾ ಹಬ್ಬಕ್ಕಂತ ನೀವು ಹೇಳಿದಿರ ಆಲ್ರೆಡಿ. ಸೊ ಎಲ್ಲ ಗಾಡಿಗೂ, ಪ್ರತಿ ಗಾಡಿಗೂ ನಾನು ನೆಗೋಷಿಯಬಲ್ ಪ್ರೈಸ್ ಕೊಡ್ತೀನಿ, ಕಮ್ಮಿ ಮಾಡಿ ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಹೌದು sir. Okay okay okay
Two lakh ninety nine thousand quote ಮಾಡಿದ್ದೀನಿ, just two lakh ninety nine thousand eleven model ಗಾಡಿಗೆ ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
okay okay ಓಕೆ ಸೊ ವೀಕ್ಷಕರೇ, ಟೂ ಲ್ಯಾಕ್ ನೈಂಟಿ ತೌಸಂಡ್ ಅಂದರೆ ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಆಸ್ಕಿಂಗ್ ಪ್ರೈಸ್ ಇರುತ್ತೆ ನಿಮಗೆ. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಈ ಕಾರಲ್ಲಿ ನಿಮಗೆ A C, power steering, power window, central locking ಇರುತ್ತೆ, ಟಿಲ್ಟ್ ಸ್ಟೇರಿಂಗ್ ಇರುತ್ತೆ. ನಿಮಗೆ ಅಡಿಷನಲ್ ಫಿಟೆಡ್ ಈ ಕಾರಲ್ಲಿ ನಿಮಗೆ ಮ್ಯಾಗ್ ವೀಲು ಸಹ ಇರುತ್ತೆ. ಸೊ ಟೈರು ಕೂಡ ಕೇಳಿದ್ರೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ತನಕ ನಿಮಗೆ ಟೈರ್ ಸಿಗುತ್ತೆ. ಜೊತೆಗೆ ನಿಮಗೆ extra fitted leather seat covers ಎಲ್ಲ ಹಾಕಿರ್ತಾರೆ. ಯಾರು ಪೋಲೋನೇ ಬೇಕು ಅಂತ ಕೇಳ್ತಾ ಇರೋರಿಗೆ ಈ ಸ್ಕೈ ಬ್ಲೂ ಕಲರ್ ಪೋಲೋ ಇವ್ರ ಹತ್ರ ಇರುತ್ತೆ. ಇದನ್ನು ಅಂತ ಅಲ್ಲ, ಇನ್ನ ಮೂರು ಗಾಡಿ ಪೋಲೋದಲ್ಲಿ ಇವ್ರ ಹತ್ರ ಇರುತ್ತೆ, ಜಿ ಟಿ ಕೂಡ ಇರುತ್ತೆ. ವಿಡಿಯೋ ಮಾತ್ರ ಪೂರ್ತಿ ನೋಡಿ. ವಿಡಿಯೋ ನೀವು ಸ್ಕಿಪ್ ಮಾಡಿ ನೋಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಇವ್ರು ಹೇಳೋ ಪ್ರೈಸು, ಇವ್ರು ತೋರಿಸೋ ಗಾಡಿ ನಿಮಗೆ ಒಂದು ಅರ್ಥ ಆಗಲ್ಲ. ಸೊ ವಿಡಿಯೋ ಮಾತ್ರ ದಯವಿಟ್ಟು ಪೂರ್ತಿ ನೋಡ್ತಾ ಇರಿ. ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಕೇಳ್ತಾ ಇದ್ದಾರೆ, ಅದರಲ್ಲೂ ಕೂಡ ನಿಮಗೆ ನೆಗೋಷಿಯೇಟ್ ಮಾಡಿ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾರೆ. ಬಟ್ ನೀವು ಫೋನಿಂದ ಕೇಳಿದ್ರೆ ಅಲ್ಲ, ಮುಂದ್ಗಡೆ ಬಂದು ಮಾತಾಡಿದ್ರೆ ಆನ್ ಟೇಬಲ್ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಸೊ ನೆಕ್ಸ್ಟ್ ವೆಹಿಕಲ್ ನೋಡ್ತಾ ಇದ್ರಲ್ಲ, ಆವಾಗಲೇ ನಾನು ನಿಮಗೆ ಬ್ಲೂ ಗಾಡಿ ತೋರಿಸಿದ್ದೆ. ಇದು ಬಂದು ನಿಮಗೆ ಫರಾರಿ ರೆಡ್ ಅಂತ ಹೇಳ್ಬೋದು. ಇದು ನಿಮಗೆ ನಾರ್ಮಲ್ ಪೋಲೋ ಅಲ್ಲ, ಇದು ಬಂದು ನಿಮಗೆ ಜಿ ಟಿ ಅಲ್ಲ sir, one point six litre engine
Sir, G T sir, one point six ಬರುತ್ತೆ, ಡೀಸೆಲ್ ಬರುತ್ತೆ, ಪ್ಲಸ್ ಮ್ಯಾನ್ಯಲ್ ಬರುತ್ತೆ.
ಮ್ಯಾನ್ಯಲ್ ಬರುತ್ತೆ.
ತುಂಬಾ ರೇರ್ ಸಿಗ್ತಾ ಸಿಗತ್ತೆ ಗಾಡಿ.
ಓಕೆ,
ಪ್ಲಸ್ ಏನಂದ್ರೆ ಇದರಲ್ಲಿ ವೈಟ್ ಮತ್ತೆ ರೆಡ್ ತುಂಬಾ ರೇರ್ ಗಾಡಿ.
ಹೌದು ಸರ್.
ರೇರ್ ಅಂದ್ರೆ ಗಾಡಿನೇ ಆಕ್ಚುಲಿ ಸಿಗಲ್ಲ. ಸೊ ಅದರಲ್ಲೂ rare.
ಹ್ಞೂ
So two thousand fourteen model, second owner ಆಗಿದೆ, ಸೂಪರ್ ಮಿಂಟ್ ಕಂಡೀಷನ್, ಒಂದ್ ಲಕ್ಷ ಓಡಿದೆ.
ಓಕೆ ಹ್ಞೂ
ಆದ್ರೂ ಪ್ರತಿ ಗಾಡಿಗೂ ನಿಮಗೆ ನಾನು ಹೇಳಿದ್ದೀನಿ ಸರ್ವಿಸ್ ಹಿಸ್ಟ್ರಿ ಕೊಡ್ತೀನಿ ಅಂತ, ಇದು ಕೂಡ ಕೊಡ್ತೀನಿ.
ಓಕೆ
ಪ್ರೈಸ್ ಕೂಡ ನೆಗೋಷಿಯಬಲ್ ಮಾಡಿದ್ದೀನಿ ಆಲ್ರೆಡಿ. ನಾನು five lakh twenty five thousand ಹೇಳಿದ್ದೆ.
ಓಕೆ
ಸೊ ದಸರಾ ಹಬ್ಬಕ್ಕೆ ಅಂತ ಪ್ರೈಸ್ ಮತ್ತೆ ಡೌನ್ ಮಾಡಿದ್ದೀನಿ, four lakh ninety five thousand quote ಮಾಡಿದ್ದೀನಿ, ಅದರಲ್ಲೂ ಸ್ಲೈಟ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
okay okay so two thousand fourteen G T one point six litre engine ಇರುತ್ತೆ. ಈ ಗಾಡಿ ಬಂದು ನಿಮಗೆ ಹೈಲೈನ್ ಅಂದ್ರೆ ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಇರುತ್ತೆ. ಇವ್ರು four lakh ninety five thousand asking price ಇರುತ್ತೆ. ಮುಂದ್ಗಡೆ ಬಂದ್ರೆ ನೀವು ಇದ್ರಲ್ಲೂ ಕೂಡ ನೆಗೋಷಿಯಬಲ್ ಆಗುತ್ತೆ. ಮಾರ್ಕೆಟ್ ಅಲ್ಲಿ ಈ ಗಾಡಿ ಪ್ರೈಸ್ ನಿಮಗೆ ಐದೂವರೆ ಲಕ್ಷ, ಕಡಿಮೆ ಅಂದ್ರೆ ಐದೂವರೆ ಲಕ್ಷ ಅಂತೂ ಪಕ್ಕ ಇದೇ ಇದೆ.
ಐದೂವರೆ ಲಕ್ಷ ಕಮ್ಮಿ ಇಲ್ಲ.
ಇವ್ರ ಹತ್ರ ಬರೀ ಹಬ್ಬಕ್ಕಂತಾನೆ ವಿಡಿಯೋ ಮಾಡಿದ್ದಾರೆ, ಹಬ್ಬಕ್ಕೆ ಆಫರ್ ಕೊಡಲೇಬೇಕು ಸರ್ ಅಂತ ನಾನು ಅವಾಗಲೇ ಹೇಳಿದೆ. ಸೊ ಆದಷ್ಟು ಬೇಗ ಬನ್ನಿ, ನಿಮ್ಮ ಡ್ರೀಮ್ ಗಾಡಿನ ಬುಕ್ ಮಾಡಿ. ಸರ್, ನಮಗೆ ಪೋಲೋ ಅಲ್ಲಿ ರೆಡ್ ಬೇಡ ಸರ್, ಬೇರೆ ಕಲರ್ ಕೊಡಿಸಿ ಅಂತ ಕೇಳಿದ್ರೆ ನಿಮಗೆ ಮೆಟಾಲಿಕ್ ಗ್ರೇ ಕೂಡ ಬರುತ್ತೆ. ಈ ಗಾಡಿ ಕೂಡ ನಿಮಗೆ ಹೈಲೈನ್ ಅಂದ್ರೆ ಟಾಪ್ ಎಂಡ್ ವೇರಿಯಂಟ್ ಇರುತ್ತೆ. So one point two petrol engine. ಈ ಗಾಡಿ ಕೂಡ ನಿಮಗೆ mag wheels, A B S, air bag, central locking, alloy wheels, tilt steering ಪ್ರತಿಯೊಂದು ಬರ್ತದೆ. ಜೊತೆಗೆ ನಿಮಗೆ ನಿಮಗೆ ಆಂಡ್ರಾಯ್ಡ್ ಇರುತ್ತೆ, ಆಡಿಯೋ ಮೌಂಟ್ ಕಂಟ್ರೋಲು ಕೂಡ ಇದರಲ್ಲಿ ಇರುತ್ತೆ. ತುಂಬಾನೇ ನೀಟ್ಲಿ ಮೇಂಟೈನ್ ಇದೆ ಗಾಡಿ, just take and drive condition, ತುಂಬಾ ಕಡಿಮೆ ಓಡಿರುತ್ತೆ. ಸರ್, ಏನ್ ಮಾಡಲ್ ಸರ್ ಅಂದ್ರೆ two thousand twelve model,
ಇಲ್ಲ sir, two thousand sixteen model, two thousand sixteen model, single owner ಗಾಡಿ.
two thousand sixteen. Okay, ಮಾಡಲ್.
ಕೂಡ ಕೊಡ್ತೀನಿ. ಒಳ್ಳೆ ಮೇಂಟೈನ್ ಮಾಡಿದೆ ಸರ್ ಇದು.
ಓಕೆ,
ಆ, ಈ ಗಾಡಿ ನಿಮಗೆ ತುಂಬಾ ರೇ- ಕ- ಕಮ್ಮಿ ಓಡಿದೆ, ಸೆವೆಂಟಿ ತೌಸಂಡ್ ರೆಕಾರ್ಡೆಡ್ ಓಡಿದೆ ಇದು.
ಹಾಂ, ಸೆವೆಂಟಿ ಎಪ್ಪತ್ತು ಸಾವಿರ ಕಿಲೋಮೀಟರ್ ಮಾತ್ರ ಓಡಿರುತ್ತೆ.
ಎಪ್ಪತ್ತು ಸಾವಿರ ಓಡಿರೋದು ರೆಕಾರ್ಡೆಡ್.
ಓಕೆ, ಹಾಂ,
ನಿಮಗೆ ಪ್ರೈಸ್ ಕೂಡ ಕೊಡ್ತೀನಿ. Five lakh sixty five thousand quote ಮಾಡಿದ್ದೀನಿ. ನಿಮ್ಮ ಯೂಟ್ಯೂಬ್ ಮುಖಾಂತರ ಬಂದರೆ five lakh thirty five thousand close ಮಾಡ್ಕೊಡ್ತೀನಿ.
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಗಾಡಿ, ಚಾನ್ಸ್ ಪ್ರೈಸ್ ಅಂತ ಕೂಡ ಹೇಳ್ಬೋದು. ಡೀಲರ್ಸು ಕೂಡ ನೋಡ್ತಾ ಇದ್ರೆ ಅವರು ಕೂಡ ತಗೊಂಡೋಗಿ ಗಾಡಿ ಆರಾಮಾಗಿ ಮಾಡ್ಕೊಂಡು ಕೆಲವು ಸ್ವಲ್ಪ ದುಡ್ಡು ಅಂತೂ ಆರಾಮಾಗಿ ಪ್ರಾಫಿಟ್ ತಗೋಬೋದು. ಸಿಕ್ಸ್ಟೀನ್ ಮಾಡಲ್ಗೆ five lakh thirty five thousand five lakh thirty five ತೌಸಂಡ್ಗೆ ಸರ್ ಲೋನ್ಗೆ ಹೋಗ್ತೀನಿ ಅಂದ್ರೆ ಲೋನ್ ಎಷ್ಟು ಬರುತ್ತೆ sir?
Five lakh thirty five thousand close ಮಾಡ್ಕೊಡ್ತೀನಿ. single owner ಗಾಡಿ sir, up to ninety percent ಲೋನೇ ಆಗತ್ತೆ ಇದೆ.
ಅಂದ್ರೆ ನನ್ನ ಪ್ರಕಾರ ಒಂದು ಐದು ಲಕ್ಷ ಲೋನ್ ಆರಾಮಾಗಿ ಬಂದೇ ಬರುತ್ತೆ ಅಂತ.
ಆ ಐದು ಲಕ್ಷ ಟ್ರೈ ಪ್ರೊಫೈಲ್ ಚೆನ್ನಾಗಿದೆ, ಐದು ಲಕ್ಷ ತನಕನೂ ಆಗತ್ತೆ.
ಐದು ಲಕ್ಷ ಆಗುತ್ತೆ. ಸೊ ಪ್ರೊಫೈಲ್ ಚೆನ್ನಾಗಿದ್ರೆ ಮಾತ್ರ ನಿಮ್ಗೆ ಐದು ಲಕ್ಷ ಐದು ಲಕ್ಷ ತನಕನೂ ಆರಾಮಾಗಿ ನಿಮಗೆ ಲೋನ್ಗೆ ಟ್ರೈ ಮಾಡ್ಬೋದು.
ಪ್ರೊಫೈಲ್ ಮೇಲೆ ಹೋಗುತ್ತೆ.
ಸೊ ನೆಕ್ಸ್ಟ್ ವೆಹಿಕಲ್ ಹಾಗೆ ಮತ್ತೊಂದು ಪೋಲೋ ಇರುತ್ತೆ, ನೋಡ್ತಾ ಇರಿ. ಮತ್ತೊಂದು ಪೋಲೋ ನೋಡ್ತಾ ಇರಲ್ಲ, ಈ ಗಾಡಿ ಕೂಡ ನಿಮಗೆ ಫೆರಾರಿ ರೆಡ್ ಕಲರ್ ಅಲ್ಲಿ ಇರುತ್ತೆ. ಡಬ್ಲ್ಯೂ ಬಿ ಅಂದ್ರೆ ವೆಸ್ಟ್ ಬೆಂಗಾಲ್ ಗಾಡಿ. ಬಟ್ ನಿಮಗೆ ಈ ಗಾಡಿ ಕರ್ನಾಟಕಗೆಲ್ಲ ಟ್ರಾನ್ಸ್ಫರ್ ಮಾಡಿ ನಿಮ್ಮ ಹೆಸರಿಗೆ ಆರ್ ಸಿ ಕಾರ್ಡ್ ಸಮೇತ ನಿಮಗೆ ಕೊಡ್ತಾರೆ. ಡಾಕ್ಯುಮೆಂಟೇಶನ್ ಯಾವುದಕ್ಕೂ ಟೆನ್ಷನ್ ತಗೊಳ್ಳಂಗಿಲ್ಲ. ಪ್ರತಿಯೊಂದು ಡಾಕ್ಯುಮೆಂಟೇಶನ್ ಎಲ್ಲ ಕಂ ಶೋರೂಮ್ ಜವಾಬ್ದಾರಿದಲ್ಲಿರುತ್ತೆ. ಯಾರು ನಿಮಗೆ ಇನ್ನೂ ಸ್ವಲ್ಪ ಕಡಿಮೆ ಬಜೆಟ್ ಇರಲಿ ಅಂತ ಕೇಳೋರಿಗೆ ಗಾಡಿ ಇದೂ ಕೂಡ ನಿಮಗೆ ಹೈಲೈನ್ ಅಂದ್ರೆ ಟಾಪ್ ಎಂಡ್ ವೇರಿಯಂಟ್ ಇರುತ್ತೆ. Showroom fitted alloy wheels, A B S, air bags, tilt steering, audio mount control, rear wiper ಎಲ್ಲ ಸಿಗುತ್ತೆ. Two thousand fourteen model, owner ಎಷ್ಟಂದ್ರೆ sir?
Single owner sir,
Single owner ಇರುತ್ತೆ. One point two litre petrol engine.
one point two litre. ಮತ್ತೆ ಇದು ಆಸ್ it is ನಿಲ್ಸಿದೀನಿ ಗಾಡಿ, ಇನ್ನು ಪಾಲಿಶ್ ಏನು ಏನು ಮಾಡಿಸಿಲ್ಲ.
ಆ ಏನೂ ಆಗಿಲ್ಲ. ಓಕೆ, ಚೇಂಜ್ ಆಗ್ಬಿಡುತ್ತೆ.
ಪಾಲಿಶ್ ಆದ್ರೆ ಗಾಡಿನೇ ಚೇಂಜ್ ಆಗಿಬಿಡುತ್ತೆ, ಟೋಟಲ್ ಚೇಂಜ್ ಆಗುತ್ತೆ Sir.
ಏನು asking price sir?
Petrol ಗಾಡಿ ಇದು. Four lakh ninety five thousand quote ಮಾಡಿದ್ದೀನಿ. ನಿಮ್ಮ ಯೂಟ್ಯೂಬ್ ಮುಖಾಂತರ ಬಂದರೆ ಒಳ್ಳೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ದಸರಾ ಹಬ್ಬಕ್ಕೆ.
Okay, super. So next ಗಾಡಿ ನೋಡ್ತಾ ಇದ್ದೀರಾ, ಸಿಲ್ವರ್ ಕಲರ್ ಅಲ್ಲಿ I T I twenty ಗಾಡಿ ಬೇಕು ಅಂತ ಕೇಳೋರಿಗೆ this is i twenty Active. ಅಂದ್ರೆ ನಿಮಗೆ ಹೊಸ ವೇರಿಯಂಟ್ ಗಾಡಿ ಇರುತ್ತೆ, ತುಂಬಾನೇ ನೀಟ್ಲಿ ಮೇಂಟೈನ್ ಇರುತ್ತೆ. ಇದಕ್ಕೂ ಕೂಡ ನಿಮ್ಗೆ ಒಂದು ಜಸ್ಟ್ ರಬ್ಬಿಂಗ್ ಪಾಲಿಶ್ ಕೇಳ್ತಾ ಇದ್ದೀನಿ, ಯಾವುದು ಮಾಡಿಲ್ಲ, ಎಲ್ಲ ಮಾಡಿ ಕೊಡ್ತಾರೆ. ಈ ಗಾಡಿ ಐ ಟ್ವೆಂಟಿದಲ್ಲಿ ನಿಮಗೆ ಟಾಪ್ ಎಂಡು, ಇದರಲ್ಲೂ ಕೂಡ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರು ಕೂಡ ಇರುತ್ತೆ. ಸರ್ ಏನ್ detail sir?
Sir, two thousand sixteen model, single owner ಆಗಿದೆ.
ಹಾ,
ಒಳ್ಳೆ ಮೇಂಟೈನ್ ಮಾಡಿದ್ದಾರೆ ಸರ್ ಇದು. ಈ ಗಾಡಿಗೂ ಕೂಡ ನಿಮಗೆ ನಾನು ಸರ್ವಿಸ್ ಹಿಸ್ಟ್ರಿ ಕೂಡ ಕೊಡ್ತೀನಿ.
ಓಕೆ, ಹಾ,
ಪೆಟ್ರೋಲ್ ಗಾಡಿ, ಪ್ರೈಸ್ ಕೂಡ ಕೊಡ್ತೀನಿ. Five lakh sixty five thousand ಹೇಳ್ತಾ ಇದ್ದೀನಿ.
ಓಕೆ
ಆದರೆ five lakh thirty five lakh thirty five thousand close ಮಾಡಿ ನಿಮಗೆ ಕೊಡ್ತೀನಿ.
ಓಕೆ ಸರ್, ಲೋನ್ ಎಷ್ಟು ಕೂರುತ್ತೆ ಇದರಲ್ಲಿ?
Loan up to ninety nine percent ಕೊಡುತ್ತೆ sir.
Ninety ninety nine percent ತನಕ ಈ ಕಾರಲ್ಲೂ ಕೂಡ ಪ್ರೊಫೈಲ್ ಮೇಲೆ ಹೋಗುತ್ತೆ.
ಅದು ಒನ್ ಪರ್ಸೆಂಟ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ಪ್ರೊಫೈಲ್ ಮೇಲೆ ಹೋಗುತ್ತೆ ಅಷ್ಟೇ
ಸೊ ನೋಡ್ತಾ ಇರಲ್ಲ, ಇದಕ್ಕೂ ಕೂಡ almost ninety nine percent loan, ninety percent ಅಂತ ತಿಳ್ಕೊಳ್ಳಿ. ಪ್ರೊಫೈಲ್ ಚೆನ್ನಾಗಿದ್ರೆ ಅಂತೂ ಆರಾಮಾಗಿ ಹಾಗೆ ಆಗುತ್ತೆ. ಸೊ ನೆಕ್ಸ್ಟ್ ವೆಹಿಕಲ್ ನೋಡ್ತಾ ಇದ್ದೀರಲ್ಲ, ಟಾಟಾ ನೆಕ್ಸಾನ್ ಇರುತ್ತೆ. ಒಳ್ಳೆ ಒಂದು ಹೈ ಬಿಲ್ಡ್ ಕ್ವಾಲಿಟಿ ಗಾಡಿ ಬೇಕು ಸರ್, ಗಟ್ಟಿ ಗಾಡಿನೇ ಬೇಕು ಅಂತ ಕೇಳೋರಿಗೆ Nexon sir details.
sir. Two thousand twenty model sir ಇದು, ಫೇಸ್ ಲಿಫ್ಟ್ ಗಾಡಿ. Two thousand twenty model, second owner ಆಗಿದೆ.
Okay
ಎಪ್ಪತ್ತೈದು ಸಾವಿರ ರೆಕಾರ್ಡೆಡ್ ಇದೆ. ಕಂಪನಿ ಹಿಸ್ಟ್ರಿ ಎಲ್ಲ ಇದೆ. Touch screen system, power steering, A C, music system.
okay
ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಂದ್ರೆ ಎಕ್ಸ್ ಎಮ್ಗೆ ವಿತ್ ಸನ್ ರೂಫ್ ಕೂಡ ಇದೆ.
ಹ್ಮ್ ಸನ್ ರೂಫ್ ಇರುತ್ತೆ. ಓಕೆ, ಹಾಂ ಹಾಂ
ಸನ್ ರೂಫ್ ಇದೆ, ಅಲೈಸ್ ಇದೆ, ನೈಂಟಿ ಪರ್ಸೆಂಟ್ ಟೈರ್ಸ್ ಕೂಡ ಇದೆ.
ಓಕೆ ಹಾಂ
ತಗೊಂಡೋಗಿ ಮಾಡಿಸೋ ಥರ ಏನಿರಲ್ಲ. ನಾನು ಆ ಥರ ಗಾಡಿ ನಿಮಗೆ ಪಾಲಿಶ್ ಎಲ್ಲ ಮಾಡಿಕೊಡ್ತೀನಿ.
ಓಕೆ
ಪ್ರತಿ ಗಾಡಿಗೂ ನಾನು ಎಲ್ಲ ರೆಡಿ ಮಾಡೇ ಕೊಡೋದು. ಆ ಥರ ಆಸ್ it is ಗಾಡಿ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ.
ಓಕೆ ಖಂಡಿತ ಹೌದು ಸರ್, ಹೌದು
ಸೊ ಪ್ರೈಸ್ ಕೂಡ ಕೊಡ್ತೀನಿ, ಆರು ಲಕ್ಷದ ತೊಂಬತ್ತೈದು ಸಾವಿರ ಕೋಟ್ ಮಾಡಿದ್ದೀನಿ, ನೆಗೋಷಿಯಬಲ್ ಒಳ್ಳೆ ಮಾಡ್ಕೊಡ್ತೀನಿ.
ಆಗುತ್ತೆ sir. Loan sir?
Sir loan ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ಮಾಡಿಸ್ಕೊಡ್ತೀನಿ, ninety nine percent ಆಗುತ್ತೆ,
Ninety nine percent loan ಆಗುತ್ತೆ. ಇದಕ್ಕೂ ಕೂಡ ಪ್ರೊಫೈಲ್ ಚೆನ್ನಾಗಿದ್ರೆ ಝೀರೋ ಡೌನ್ ಪೇಮೆಂಟ್ ಅಲ್ಲೂ ಆಗಕ್ಕೆ ಸಾಧ್ಯ ಇರುತ್ತೆ.
ಝೀರೋ ಡೌನ್ ಪೇಮೆಂಟ್ ಆಗುತ್ತೆ. ಒಂದೊಂದ್ಸಲ ಕಸ್ಟಮರ್ಗೆ ಹಂಡ್ರೆಡ್ ಟ್ವೆಂಟಿ ಪರ್ಸೆಂಟು ಆಗ್ಬಿಡುತ್ತೆ.
ಓಕೆ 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 ತಗೊಂಡು ಎಕ್ಸ್ಟ್ರಾ ದುಡ್ಡು ತಗೊಂಡು ಹೋಗ್ಬೋದು.
ಸೊ ಅವರು ಎಕ್ಸ್ಟ್ರಾ ತೊಗೊಂಡು ಹೋಗ್ಬೋದು ಮನೆಗೆ, ತೊಗೊಂಡು ಹೋಗ್ಬೋದು, ಎಲ್ಲೋ ಎರಡು ಎರಡು ಇದನ್ನು ತೊಗೊಂಡು ಹೋಗ್ಬೋದು.
ಕಾರು ಮತ್ತೆ ದುಡ್ಡು ಎರಡೂ ಎರಡು ಸಿಗುತ್ತೆ. ಓಕೆ, ಸೊ ನೆಕ್ಸ್ಟ್ ವೀಕಲ್ಲಿ ನೋಡ್ತಾ ಇದ್ದೀರಲ್ಲ, Maruti Suzuki Brezza. Brezza lovers ಅಂತ ಹೇಳಿದ್ರೆ ತುಂಬಾನೇ ಜಾಸ್ತಿ ಇದೆ ಬಿಡಿ.
ಸಿಕ್ಕಾಪಟ್ಟೆ ಇದ್ದಾರೆ
ಸೊ ಅವ್ರಿಗೋಸ್ಕರ ಸರ್ ಏನ್ ಡೀಟೇಲ್ಸ್ ಇದು?
ಸರ್. ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಗಾಡಿ, single owner, diesel V D I, power steering, A C, music system, air bags, alloys ಎಲ್ಲ ಇದೆ.
ಹಾ
ಸಾರಿ, ಅಲೈಸ್ ಬರಲ್ಲ ಇದಕ್ಕೆ, ಹಾಂ ಸಾರಿ ಅಲೈಸ್ ಬರಲ್ಲ.
ಓಕೆ, ಬರಲ್ಲ. ಓಕೆ ಹ್ಮ್
Eighty ಪಟ್ಟು ನೈಂಟಿ ಪರ್ಸೆಂಟ್ ಟೈರ್ ಕೂಡ ಇದೆ.
ಓಕೆ,
ಮೈಲೇಜು ಈ ಗಾಡಿಗೆ mileage main twenty twenty two mileage ಬರುತ್ತೆ.
ಮೈಲೇಜ್ ಕಿಂಗ್ ಗಾಡಿ. ಹಾ ಹ್ಮ್
ಮೈಲೇಜ್ ಕಿಂಗ್. ಪ್ರೈಸ್ ಕೂಡ ಕೊಡ್ತೀನಿ ಏಳು ಲಕ್ಷದ ನಲ್ವತ್ತೈದು ಸಾವಿರ ವಿತ್ ಕರ್ನಾಟಕ ಜೊತೆ ಕೊಡ್ತೀನಿ, ಅದರಲ್ಲೂ ನೆಗೋಷಿಯಬಲ್.
ಕರ್ನಾಟಕ ನಂಬರ್ ಸಮೇತ ಏಳು ಲಕ್ಷದ ನಲ್ವತ್ತೈದು ಸಾವಿರ.
ನಲ್ವತ್ತೈದು ಸಾವಿರ ಕೋಟಿಂಗ್ ಜಸ್ಟ್ ಅದು.
ಓಕೆ,
ಮುಂದೆ ಬರಲಿ ಕಸ್ಟಮರ್ ಆನ್ ಟೇಬಲ್, ಇನ್ನೂ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ sir.
ಇನ್ನು ನೆಗೋಷಿಯಬಲ್ ಆಗುತ್ತೆ. ಲೋನ್ ಇದಕ್ಕೊಂದು ninety Ninety nine percent ಆಗುತ್ತೆ
ಇದಕ್ಕೂ ಆಗತ್ತೆ ಸರ್. ಪ್ರತಿ ನನ್ನ ಗಾಡಿಗೂ ನಿಮಗೆ ಈ ninety eighty to ninety percent one some ಗಾ ಸಮ್ ವೆಹಿಕಲ್ಸು hundred cross ಆಗುತ್ತೆ.
percent loan ಅಂತೂ ಹಾಗೆ. ಹಾ ಉಲ್ಟಾ ದುಡ್ಡು ಕೊಟ್ಟು ಕಳಿಸ್ತೀರಾ.
ಸೊ ಹಂಡ್ರೆಡ್ ಕ್ರಾಸ್ ಆಗಿಬಿಡುತ್ತೆ, hundred percent
okay, so I ಟ್ವೆಂಟಿದಲ್ಲಿ sir ಸ್ವಲ್ಪ ಇನ್ನೂ ಕಡಿಮೆ ಮಾಡಲ್ ಇರಲಿ, ಒಂಚೂರು ಬಜೆಟ್ ಕಡಿಮೆ ಕೇಳೋರ್ಗೆ ಇದೊಂದು ಇರುತ್ತೆ ಸರ್. ಏನು ಡೀಟೇಲ್ಸ್ ಇದು?
ಸರ್. ಇದು ಬಂದು ಟೂ ತೌಸಂಡ್ ತರ್ಟೀನ್ ಮಾಡಲ್ ಗಾಡಿ, ಸಿಂಗಲ್ ಓನರು, ಜಸ್ಟ್ ಐವತ್ತು ಸಾವಿರ ಓಡಿದೆ, ಐವ ಫಿಫ್ಟಿ ತೌಸಂಡ್ ಕಿಲೋಮೀಟರ್ಸ್ ಓಡಿದೆ.
ಓಕೆ, ಐವತ್ತು ಸಾವಿರ, ಫಿಫ್ಟಿ ತೌಸಂಡ್ ಕಿಲೋಮೀಟರ್ಸ್ ಮಾತ್ರ.
ಮತ್ತೆ ಇದು ಮ್ಯಾನ್ವಲ್ ಗಾಡಿ, ಮ್ಯಾಗ್ನಾ ಡೀಸೆಲ್, ಒಳ್ಳೆ ಮೈಲೇಜ್ ಗಾಡಿ, ಹ್ಯಾಚ್ ಬ್ಯಾಕ್ ಗಾಡಿ ನೋಡ್ತಾ ಇದ್ದೀರಾ, ತಗೊಳ್ಳಿ ತಗೊಳ್ಳಿ ಈ ಗಾಡಿಗೆ.
ಹ್ಞೂ ಮ್ಯಾಗ್ನ. ಓಕೆ, ಹ್ಞೂ
ಪ್ರತಿ ಲೀಟರ್ಗೆ ನಿಮಗೆ twenty two twenty four mileage ಬರುತ್ತೆ.
ಜಾಸ್ತಿ ಬರುತ್ತೆ, ಹೌದು.
ಸೊ ಓಕೆ, ಸೊ ಪ್ರೈಸ್ ಕೂಡ ಕೊಡ್ತೀನಿ ವಿತ್ ಕರ್ನಾಟಕ ಜೊತೆ ಮೂರು ಲಕ್ಷದ ತೊಂಬತ್ತೈದು ಸಾವಿರ ಕೋಟ್ ಮಾಡಿದ್ದೀನಿ, ಒಳ್ಳೆ ನೆಗೋಷಿಯೇಟ್ ಮಾಡ್ಕೊಡ್ತೀನಿ.
ಹಾಂ, ಮೂರು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಡೀಸೆಲ್ ಗಾಡಿ ಅಂತ ಅಂದರೆ ನಿಮಗೆ ಹೈ ಮೈಲೇಜ್ ಗಾಡಿ, ಜಾಸ್ತಿ ಮೈಲೇಜ್ ಇರುತ್ತೆ. ಟ್ವೆಂಟಿ ಟು ಟ್ವೆಂಟಿ ಫೋರ್ ತನಕನೂ ಆರಾಮಾಗಿ ನೀವು ಈ ಕಾರಲ್ಲಿ ಮೈಲೇಜ್ ತಗೋಬೋದು. ಸೊ ನೋಡ್ತಾ ಇದ್ರಲ್ಲ, ನೆಕ್ಸಾನ್ ಅಲ್ಲಿ ಮತ್ತೆ ಒಂದು ಇರುತ್ತೆ ನಿಮಗೆ. ಸೊ ಓವರ್ ಆಲ್ ಎರಡು ನೆಕ್ಸಾನ್ ಇರುತ್ತೆ, ಅದು ತಗೊಳ್ಳಿ ಅಥವಾ ಇದು ತಗೊಳ್ಳಿ, ಮಾಡೆಲ್ ಎಲ್ಲ ಸೇಮೆ. ಒಂದ್ರಲ್ಲಿ ಸನ್ರೂಫ್ ಇರುತ್ತೆ, ಒಂದ್ರಲ್ಲಿ ಸನ್ರೂಫ್ ಬರಲ್ಲ ಸರ್. ಇದೂನು ಟಾಪ್ ಎಂಡ್.
ಆದ್ರೂ ಇದು ಟಾಪ್ ಎಂಡ್ ಮಾಡಲೇ ಇದು, ಇದರಲ್ಲಿ ಸನ್ರೂಫ್ ಇಲ್ಲ, ಎಕ್ಸೆಡ್ ಇದು. ಆ ಗಾಡಿ ಬಂದು ಎಕ್ಸ್ ಎಮ್, ಅದರಲ್ಲಿ ಸನ್ರೂಫ್ ಇರೋದು.
ಓಕೆ
So twenty twenty model, second owner ಆಗಿದೆ, ಫಿಫ್ಟಿ ಏಟ್ ತೌಸಂಡ್ ಮಾತ್ರ ಓಡಿದೆ, ಲೆಸ್ ಡ್ರೈವನ್ ಆಗಿದೆ ತುಂಬ ಗಾಡಿ.
okay, ಹಾಂ
So touch screen system, power power steering, A C, music system, dual air bag, A B S, ಮತ್ತು ನಿಮಗೆ ನೈಂಟಿ ಪರ್ಸೆಂಟ್ ಟೈರ್ ಕೂಡ ಇದೆ.
ಎಲ್ಲ ಇರುತ್ತೆ. ಓಕೆ,
ಸೊ ಎಲ್ಲ ಗಾಡಿ ಟಾಪ್ ಟಾಪ್ ಮಾಡಲ್ ಗಾಡಿ. ಪ್ರೈಸ್ ಕೂಡ ಕೊಡ್ತೀನಿ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಕೊಟ್ಟು ಮಾಡಿದ್ದೀನಿ.
ಹ್ಞೂ
ಫಸ್ಟ್ ಹಾಕಿದ್ದು ನಾನು ಎಂಟು ಲಕ್ಷದ ನಲ್ವತ್ತೈದು ನಲ್ವತ್ತೈದು ಸಾವಿರ ಕೋಟಿಂಗು.
ಹಾಂ
ಸೊ ದಸರಾ ಹಬ್ಬಕ್ಕೆ ಅಂತ ಎಲ್ಲ ಗಾಡಿ ಪ್ರೈಸ್ ಡೌನ್ ಮಾಡಿ ಅಂತ ಹೇಳಿದ್ದೀನಿ. ಸೊ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಕೊಟ್ಟು ಮಾಡಿದ್ದೀನಿ, ಅದರಲ್ಲೂ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ.
ಹೌದು ಸರ್, ನೀವು ಕಷ್ಟ ಬರುತ್ತೆ. ಲೋನ್ ಇದಕ್ಕೂ ನೈಂಟಿ ಪರ್ಸೆಂಟ್ ಲೋನ್ ಆಗುತ್ತೆ.
ಹಾಂ ಹಂಡ್ರೆಡ್ ಇದಕ್ಕೆ ಈ ಗಾಡಿಗೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ, hundred percent loan.
ಹಂಡ್ರೆಡ್ ಪರ್ಸೆಂಟ್ ಅಂದರೆ zero Down payment ಅಂತ ಇದ್ದೀರಾ.
ಸೊ ಹೌದು
ಓಕೆ, ಸೂಪರ್. ಸೊ ಇದರಲ್ಲೂ ಕೂಡ ನಿಮಗೆ ನೋಡಿದ್ರಲ್ಲ, ತುಂಬಾನೇ ಕಡಿಮೆ ಡೌನ್ ಪೇಮೆಂಟಲ್ಲಿ ಈ ಗಾಡಿ ಸಿಗುತ್ತೆ. ನೆಕ್ಸ್ಟ್ ಇಕೋ ಸ್ಪೋರ್ಟ್ಸ್ ಬೇಕು ಸರ್ ಅಂತ ಕೇಳೋರಿಗೆ this one is sexy look. ಈ ಕಲರಲ್ಲಿ ನಿಮಗೆ ಇಕೋ ಸ್ಪೋರ್ಟ್ಸ್ ಸಿಗೋದು ತುಂಬಾನೇ ಅಪರೂಪ. ಒಂದು ಹತ್ತು ಶೋರೂಮ್ ಹುಡುಕಿದ್ರೆ ಹತ್ತರಲ್ಲಿ ಯಾವ್ದಾರ ಒಂದು ಶೋರೂಮಲ್ಲಿ ಈ ಕಲರ್ ಗಾಡಿ ಸಿಗೋಕ್ಕೆ ಸಾಧ್ಯ.
ಹೌದು, ಈ ಕಲರಲ್ಲಿ ಆ ಮಾಡಲಲ್ಲಿ ತುಂಬ ಕಡಿಮೆ ಇದೆ ಸರ್.
ಹೌದು ಸರ್, ಹೌದು. ಏನು ಡೀಟೇಲ್ಸ್ ಸರ್ ಇದು?
ಡೀಟೇಲ್ಸ್ ಬಂದಿದ್ದು ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಗಾಡಿ, ಸಿಂಗಲ್ ಓನರು, ಎಪ್ಪತ್ತ ಎಪ್ಪತ್ತೇಳು ಸಾವಿರ ಕಿಲೋಮೀಟರ್ ಓಡಿದೆ.
ಓಕೆ,
ಡೀಸೆಲ್ ಟೈಟಾನಿಯಂ ಸರ್ ಇದು, with sun roof.
Titanium top Top end with sunroof ಗಾಡಿ.
With sun roof, power steering, A C, music system, air bags, six air bags ಕೂಡ ಬರುತ್ತೆ ನಿಮಗೆ.
Okay, Push button start.
Push button start ಕೂಡ ಬರುತ್ತೆ, ಅಲೋಯ್ಸ್ ಬರುತ್ತೆ, ಸನ್ ರೂಫ್ ಬರುತ್ತೆ.
Okay, ಹಾಂ ಹಾಂ okay
ಸೊ ಪ್ರತಿ ಒಂದಿದೆ ಗಾಡಿಗೆ. mileage ಕೂಡ ನಿಮಗೆ per litre eighteen to twenty ಬರುತ್ತೆ, eighteen to twenty.
okay eighteen to twenty mileage ಬರುತ್ತೆ. ಓಕೆ,
ಸೊ ಪ್ರೈಸ್ ಕೂಡ ನಿಮಗೆ ಕಮ್ಮಿನೇ ಆಗ್ತಾ ಇದ್ದೀನಿ. ಏಯ್ಟೀನ್ ಮಾಡಲ್ ಗಾಡಿಗೆ eight lakh seventy five thousand quote ಮಾಡಿದ್ದೀನಿ.
ಹಾಂ
ನಿಮ್ಮ ಯೂಟ್ಯೂಬ್ ಮುಖಾಂತರ ಬಂದರೆ ಎಂಟು ಲಕ್ಷದ ನಲ್ವತ್ತೈದು ಸಾವಿರ ಕ್ಲೋಸ್ ಮಾಡ್ಕೊಡ್ತೀನಿ.
Okay, super sir. So ಹಾಗೆ ಬಂಧುಗಳೇ, ನೋಡ್ತಾ ಇದ್ದೀರಲ್ಲ, ನೆಕ್ಸ್ಟ್ ಇನ್ಮೇಲೆ ತೋರಿಸೋದು ನಿಮಗೆ ಬರೀ ಫ್ಯಾಮಿಲಿ ಗಾಡಿಗಳು ಮಾತ್ರ. ಸೊ ಇದರಲ್ಲಿ ನಿಮಗೆ ಇನೋವಾ ಇರ್ಬೋದು, ಎಕ್ಸ್ ವಿ ಇರ್ಬೋದು, ಕ್ರೆಟಾ ಇರ್ಬೋದು, ಈ ಥರ, ಸಾರಿ ಕ್ರೆಟಾ ಅಲ್ಲ, ಇನೋವಾ, ಎಕ್ಸ್ ವಿ, ಫಾರ್ಚುನರ್, ಈ ಥರ ಎಲ್ಲ ಗಾಡಿಗಳು ಇರುತ್ತೆ.
ಸರ್, ಕ್ರೆಟಾ ಬೇಕಂದ್ರೂ ನಾನು ಅರೇಂಜ್ ಮಾಡ್ಕೊಡ್ತೀನಿ.
ಕ್ರೆಟಾ ಬೇಕಂದ್ರೆ ಅರೇಂಜ್ ಮಾಡಿಬಿಡ್ತೀರ,
ಯಾವ ಗಾಡಿ ಬೇಕಾ, ರೇಂಜ್ ರೋವರ್ ಬೇಕಾ, ಲ್ಯಾಂಡ್ ರೋವರ್ ಬೇಕಾ, ಅದು ಕೂಡ ನಾನು ಅರೇಂಜ್ ಮಾಡ್ಕೊಡ್ತೀನಿ. ಇಲ್ಲಿ ಸ್ವಲ್ಪ ಚಿಕ್ಕದಿದೆ ಗಾಡಿ ಅಂತ ನನ್ನ ಹತ್ರ ಎಲ್ಲ ಗಾಡಿ ಸಿಗತ್ತೆ.
ಸಿಗ್ಬಿಡುತ್ತೆ, ಜಾಗ ಸಿಗ್ತಿದೆ ಅಂತ. ಓಕೆ, ಹಾಂ, ಓಕೆ, ಸೊ ಫೈನ್.
ಕ್ರಿಸ್ಟಾಗಳು ಇದಾವೆ, ಫಾರ್ಚುನರ್ಗಳು ಇದಾವೆ.
ನೋಡ್ತಾ ಇರಲ್ಲ, ನೆಕ್ಸ್ಟು ಎಲ್ಲ ನಿಮಗೆ ಇಕೋಸ್ ಇದರಲ್ಲಿ ಎಕ್ಸ್ ವಿದಲ್ಲಿ ತೋರಿಸ್ತಾ ಇರ್ತೀನಿ. ಜೊತೆಗೆ ಇನ್ನೂ ಬೇರೆ ಬೇರೆ ಗಾಡಿಗಳಿರುತ್ತೆ, ವಿಡಿಯೋ ಮಾತ್ರ ಪೂರ್ತಿ ನೋಡ್ತಾ ಇರಿ. ಸರ್, ಈ ಗಾಡಿ ಡೀಟೇಲ್ಸ್ ಹೇಳಿ ಸರ್.
ಸರ್, ಈ ಗಾಡಿ ಡೀಟೇಲ್ಸ್ ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ಗಾಡಿ, ಫೈವ್ ಹಂಡ್ರೆಡ್ ಡಬ್ಲ್ಯೂ ಸಿಕ್ಸ್ ಇದು.
ಹಾಂ,
ಸೊ ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಂದ್ರೆ ಜಸ್ಟ್ ಐವತ್ತು ಸಾವಿರ ಓಡಿದೆ ಸರ್ ಗಾಡಿ.
ಐವತ್ತು ಸಾವಿರ ಕಿಲೋಮೀಟರ್.
ಜಸ್ಟ್ ಐವತ್ತು ಸಾವಿರ ಓಡಿದೆ ಗಾಡಿ, ಮಿಂಟ್ ಕಂಡೀಷನ್ ಇದೆ, ಒಂದು ರೂಪಾಯಿ ಏನು ತೊಗೊಂಡೋಗಿ ಕೆಲಸ ಮಾಡ್ಸಂಗಿಲ್ಲ.
ಹಾಂ, ಓಕೆ, ಹ್ಞೂ,
ಸೊ ಪ್ರೈಸ್ ಕೂಡ ಕೊಡ್ತೀನಿ ವಿತ್ ಎನ್ ಓ ಸಿ ನಿಮಗೆ ಬರೀ ಐದು ಲಕ್ಷದ ನಲ್ವತ್ತೈದು ಸಾವಿರ ಕೋಟ್ ಮಾಡಿದ್ದೀನಿ, ಐದು ಲಕ್ಷದ ಇಪ್ಪತ್ತು ಸಾವಿರ ಕ್ಲೋಸ್ ಮಾಡ್ಕೊಡ್ತೀನಿ.
ಐದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ two thousand fourteen single owner, ಐವತ್ತು ಸಾವಿರ ಕಿಲೋಮೀಟರ್ ಓಡಿರೋ ಗಾಡಿ.
ಐವತ್ತು ಸಾವಿರ ಓಡಿರೋದು.
ಸೊ ಹೇಳ್ಬೇಕಂದ್ರೆ ಶೋರೂಮ್ ಟೈರಲ್ಲೇ ಇನ್ನ ಕಾರ್ ನಿಂತಿದೆ, ಇದೊಂದು ನಿಮಗೆ ಪ್ರೂಫ್. ಶೋರೂಮ್ ಟೈರಲ್ಲಿ ಐವತ್ತು ಸಾವಿರ ಕಿಲೋಮೀಟರ್ ಓಡಿದೆ ಅಂತ ಅರ್ಥ.
ಹೌದು ಹೌದು, ಶೋರೂಮ್ ಟೈರೇ ಇರೋದು ಇನ್ನು.
ತುಂಬಾನೇ ನೀಟ್ಲಿ ಮೇಂಟೈನ್. ಐವತ್ತು ಸಾವಿರ ಕಿಲೋಮೀಟರ್ ಇವೆಲ್ಲ ಗಾಡಿಗಳಿಗೆ ಯಾವುದು ಲೆಕ್ಕಕ್ಕಿಲ್ಲ. ನೀವೇನಾರ ಪ್ಲಾನ್ ಮಾಡ್ತಾ ಇದ್ರೆ ಇದೇ ಗಾಡಿ ಬೇಕು ಅಂತ ಇದ್ರೆ ಆಗದಷ್ಟು ಬೇಗ ಬನ್ನಿ, ನಿಮ್ಮ ಡ್ರೀಮ್ ಗಾಡಿನ ಬುಕ್ ಮಾಡಿ. ಸೊ ನೆಕ್ಸ್ಟ್ ನೋಡ್ತಾ ಇರಲ್ಲ, ಎಕ್ಸ್ ವಿದಲ್ಲಿ ಸಿಲ್ವರ್ ಕಲರ್ ನೋಡೋರಿಗೆ ಸಿಲ್ವರ್ ಕಲರ್ ಕೂಡ ಇರುತ್ತೆ. ಇದು W six top end mag wheels mostly ಹಾಕ್ಸಿದ್ದಾರೆ extra ಅನ್ಸುತ್ತೆ.
so ಹೌದು, ಎಕ್ಸ್ಟ್ರಾ ಹಾಕ್ಸೋದು ಆಕ್ಚುಲಿ ಇದು ನಮ್ಮ ನಮ್ಮ ಸೆಲೆಕ್ಟೆಡ್ ಕಸ್ಟಮರ್ಸ್ಗೆ ಅಂತಾನೆ. ಯಾಕಂದ್ರೆ ಅವರು ಮೈಗ್ರೇಟ್ ಗಾಡಿ ತೊಗೊಳಲ್ಲ, ಪಕ್ಕ ಕನ್ನಡ ಗಾಡಿ ಬೇಕು ಅಂತಾರೆ.
ಹ್ಮ್,
ಸೊ ಇದು ಪಕ್ಕ ಕನ್ನಡ ಗಾಡಿ ಸರ್, ಇದು ಮೈಗ್ರೇಟ್ ಅಲ್ಲ.
ಓಕೆ Okay,
So two thousand thirteen model ಗಾಡಿ, ಸಿಂಗಲ್ ಓನರ್ ಗಾಡಿ, ಸಿಂಗಲ್ ಓನರ್ ಗಾಡಿ, ಒಳ್ಳೆ ಮೈಲೇಜ್ ಗಾಡಿ, family seven seaters plus seven plus one ಅಂತಾನೆ ಹೇಳ್ಬೋದು.
ಹಾಂ, ಓಕೆ, ಹ್ಮ್,
ಪ್ರೈಸ್ ಕೂಡ ಕೊಡ್ತೀನಿ, ಆರು ಲಕ್ಷದ ಎಪ್ಪತ್ತೈದು ಸಾವಿರ ಕೊಟ್ಟು ಮಾಡಿದ್ದೀನಿ. ನಿಮ್ಮ ಯೂಟ್ಯೂಬ್ ಯೂಟ್ಯೂಬ್ ಮುಖಾಂತರ ಬಂದರೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಆರು ಎಪ್ಪತ್ತೈದು ಕರ್ನಾಟಕ ಗಾಡಿ.
ಆರು ಎಪ್ಪತ್ತೈದು, ಪಕ್ಕ ಕನ್ನಡ ಗಾಡಿ
ಎಷ್ಟು ಓಡಿದೆ ಅಂದ್ರೆ
ಸರ್. ಇದು ತೊಂಬತ್ತು ಸಾವಿರ ಹೊಡಿದೆ ಸರ್ ಗಾಡಿ.
ತೊಂಬತ್ತು ಸಾವಿರ, ಅಂದ್ರೆ ನೈಂಟಿ ತೌಸಂಡ್ ಕಿಲೋಮೀಟರ್ ಮಾತ್ರ ಓಡಿರುತ್ತೆ ನಮ್ಮ ಕರ್ನಾಟಕ ಗಾಡಿ. ಸೊ ನೆಕ್ಸ್ಟ್ ನೋಡ್ತಾ ಇರಲ್ಲ ಎಂ ಜಿ ಅಂದ್ರೆ ನಿಮಗೆ ಮಾರಿಸ್ ಗ್ಯಾರೇಜ್. ಸರ್, ಏನು ಡೀಟೇಲ್ಸ್ ಇದು?
Morris Garage two thousand eighteen model, eighteen nineteen model sir ಇದು. ಸೆಕೆಂಡ್ ಓನರ್ ಆಗಿದೆ, ಸಿಕ್ಸ್ಟಿ ಏಯ್ಟ್ ತೌಸಂಡ್ ಓಡಿದೆ.
ಓಕೆ, ಹಾಂ,
ಇಂಟರ್ನೆಟ್ ಇನ್ಸೈಡ್ ಇದು, ಫೈವ್ ಸೀಟರ್ ಗಾಡಿ ಇದು.
okay, with panoramic sunroof.
With panoramic sunroof ಕೂಡ ಬರುತ್ತೆ, touch screen, twelve inches touch screen system ಕೂಡ ಬರುತ್ತೆ.
Okay, ಹ್ಞೂ
ಒಳ್ಳೆ ಗಾಡಿ, ಬ್ಲ್ಯಾಕ್ ಪ್ಯಾಂಥರ್ ಅಂತಾನೆ ಹೇಳ್ಬೋದು ಇದಕ್ಕೆ ಒಂಥರ.
ಹೌದು ಸರ್.
ಸೊ ಪ್ರೈಸ್ ಕೂಡ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ನಿಮಗೆ ನಿಮ್ಮ ಯೂಟ್ಯೂಬಲ್ಲೇ ಹಾಕಿದ್ದೆ ನಾನು twelve lakh forty five thousand ಅಂತ, sorry twelve lakh ninety five thousand ಹಾಕಿದ್ದೆ.
ಓಕೆ,
ಸೊ ಈ ಸರಿ ಡೈರೆಕ್ಟ್ಲಿ ಒನ್ ಲಕ್ಷ ನಾನು ಡೌನ್ ಪೇ ಡೌನ್ ಮಾಡಿದ್ದೀನಿ. ಯಾಕಂದ್ರೆ ಜಸ್ಟ್ ಹಬ್ಬಕ್ಕೆ ಅಂತ, ಐದು ಪೂಜೆ ಬರ್ತಾ ಇದೆ ಅಂತ, ದಸರಾ ಬರ್ತಾ ಇದೆ.
ಹಬ್ಬ ಬರ್ತಾ ಇದೆ, ಆಯುಧ ಪೂಜೆ ಬರ್ತಾ ಇದೆ, ದಸರಾ ಬರ್ತಾ ಇದೆ ಅಂತ.
So twelve lakh ninety five thousand ಇಂದ eleven lakh ninety five thousand ಬಂದಿದ್ದೀನಿ.
Okay, ಹಾಂ, Eleven ninety five. Okay,
Eleven lakh ninety five thousand ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸ್ಲೈಟ್ಲಿ.
ಅದರಲ್ಲೂ ನೆಗೋಷಿಯಬಲ್. ಯಾರು ಎಮ್ ಜಿನೇ ಬೇಕು ಸರ್ ನಮಗೆ, ಬ್ಲ್ಯಾಕ್ ಗಾಡಿನೇ ಬೇಕು ಅಂತ ಕೇಳೋರಿಗೆ ಗಾಡಿ ಮಾತ್ರ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಸಿಗುತ್ತೆ. ವಿತ್ ಪ್ಯಾನರೋಮಿಕ್ ಸನ್ರೂಫ್ ಸಮೇತ ಈ ಗಾಡಿ ಇರುತ್ತೆ.
ಮತ್ತೆ ಇನ್ನೊಂದು ಏನಂದ್ರೆ ಈ ಗಾಡಿಯಲ್ಲಿ ಫ್ರೆಶ್ ಕ್ಲಚ್ ಕೂಡ ಚೇಂಜ್ ಮಾಡಿಸಿದ್ದೀನಿ, ಫ್ರೆಶ್ ಹೊಸ ಕ್ಲಚ್ ಚೇಂಜ್ ಮಾಡಿಸಿದ್ದೀನಿ
ಹಾಂ, ಫ್ರೆಶ್ ಹೊಸ ಕ್ಲಚ್ ಹಾಕ್ಸಿದ್ದೀರಾ. Okay, super sir. So next vehicle ಮತ್ತೆ ಒಂದು ಎಕ್ಸ್ ವಿ ಇರುತ್ತೆ. ಇದನ್ನು ಕೂಡ ನಿಮಗೆ ಬ್ಲ್ಯಾಕ್ ಕಲರ್ ಅಲ್ಲಿ ಇರುತ್ತೆ. ಸರ್ ಡೀಟೇಲ್ಸ್ ಹೇಳಿ ಸರ್.
ಸರ್. ಇದು ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ಗಾಡಿ, ಸೆಕೆಂಡ್ ಓನರು, ಎಂಬತ್ತೊಂಬತ್ತು ಸಾವಿರ ಓಡಿದೆ.
ಹ್ಞೂ
ಇದು ಕೂಡ ನಿಮಗೆ ಮೈಗ್ರೇಟ್ ಅಲ್ಲ, ಪಕ್ಕ ಕರ್ನಾಟಕ ಗಾಡಿ. ಪ್ರೈಸ್ ಕೂಡ ಕೊಡ್ತೀನಿ seven lakh sixty five thousand quote ಮಾಡಿದ್ದೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ, Negotiable ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ seven sixty five negotiable. Okay, ಎರಡು ಸಾವಿರದ
ಎರಡು ಸಾವಿರದ ಹದಿನಾಲ್ಕು W eight W eight ಪಕ್ಕ ಕರ್ನಾಟಕ, ಮೈಗ್ರೇಟ್ ಅಲ್ಲ.
ಹದಿನಾಲ್ಕು model. Okay, W eight variant, fully loaded ಇರುತ್ತೆ, ಫುಲ್ಲಿ ಲೋಡೆಡ್ ಇರುತ್ತೆ.
ಹೌದು, ಫುಲ್ ಲೋಡೆಡ್ ಇದು. Power steering, A C, music system, air bags, air bags six air bags ಬರುತ್ತೆ, ಎಲ್ಲ ಇರುತ್ತೆ ಸರ್ ಗಾಡಿಯಲ್ಲಿ.
Mag wheels, six air bag.
ಸನ್ ರೂಫ್ ಬಿಟ್ಟು ಎಲ್ಲ ಇರುತ್ತೆ
Okay, super. Next vehicle ಮತ್ತೊಂದು ಎಕ್ಸ್ ವಿ ಇರುತ್ತೆ. ಈ ಗಾಡಿ ಕೂಡ ನಿಮಗೆ ಬ್ಲ್ಯಾಕ್ ಕಲರ್ ಅಲ್ಲಿ ಇರುತ್ತೆ. ಸರ್ ವೇರಿಯಂಟ್ ಯಾವ್ದಿದು?
ಸರ್. ಇದು ಬಂದು ಕೂಡ ನಿಮಗೆ two thousand fourteen model W eight with Karnataka ಜೊತೆ ನಿಮಗೆ ಸಿಂಗಲ್ ಓನರ್ ಗಾಡಿ, ಕಮ್ಮಿ ಓಡಿರೋ ಗಾಡಿ, ಲೆಸ್ ಡ್ರೈವನ್ನು.
okay, ಹ್ಞೂ
ಪ್ರೈಸ್ ಕೂಡ ಕೊಡ್ತೀನಿ just seven lakh forty five thousand quote ಮಾಡಿದ್ದೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ವಿತ್ ಕರ್ನಾಟಕ ಜೊತೆ.
ಹಾಂ ಹ್ಞೂ Seven forty five two thousand fourteen model W eight variant, single owner ಗಾಡಿ.
W eight single owner, single owner ಗಾಡಿ
ಇದನ್ನು ಕೂಡ ನೋಡ್ತಾ ಇದ್ರಲ್ಲ ಬಂದು ಒಳ್ಳೆ ತುಂಬಾನೇ neatly maintain X V W eight ಅಂತ ಅಂದ್ರೆ ಈ ಗಾಡಿ ಕೂಡ ನಿಮಗೆ ಟಾಪ್ ಎಂಡ್ ವೇರಿಯಂಟ್.
ಸರ್. ಬರೇ ಪಾಲಿಶ್ ಆಗಿದೆ ಸರ್ ಇದು, ಏನು ಪೇಂಟ್ ಮಾಡಿಸಿಲ್ಲ, ಪಾಲಿಶ್ ಒಳ್ಳೆ ಮೇಂಟೈನ್ ಮಾಡಿ ಒರಿಜಿನಲ್ ಪೇಂಟಲ್ಲಿ ಇರುತ್ತೆ ಗಾಡಿ
ಹಾಂ, ಬರೀ ಪಾಲಿಶ್ ಆಗಿರೋದು, ಒರಿಜಿನಲ್ ಪೇಂಟಲ್ಲಿ ಇರುತ್ತೆ. ಓಕೆ, ಸೊ ನೋಡ್ತಾ ಇದ್ದೀರಲ್ಲ ಬಂಧುಗಳು, ಈ ಗಾಡಿ ಕೂಡ ಯಾರು ಎಕ್ಸ್ ವಿದಲ್ಲಿ ಬ್ಲ್ಯಾಕೇ ಬೇಕು ಅಂತ ಕೇಳೋರಿಗೆ ಈ ಗಾಡಿ ಕೂಡ ನಿಮಗೆ ಜಸ್ಟ್ ರೆಡಿ ಟು ಡ್ರೈವ್. ಇವ್ರ ಹತ್ರ ಈ ಸರಿ ಸಿಗ್ತಾ ಇರೋ ಗಾಡಿಗಳು ಎಲ್ಲ ನಿಮಗೆ ಲೆಸ್ ಡ್ರಿವೆನ್, ಅಂದರೆ ತುಂಬಾನೇ ಕಡಿಮೆ ಓಡಿರುವಂತಹ ಗಾಡಿಗಳು ಮಾತ್ರ. ಸೊ ನೆಕ್ಸ್ಟ್ ನೋಡ್ತಾ ಇರಲ್ಲ, ನೆಕ್ಸ್ಟ್ ಒಂದು ಫಾರ್ಚುನರ್ ಲವರ್ಸ್ಗೆ ಫಾರ್ಚುನರು ಕೂಡ ಇರುತ್ತೆ. ಸೊ ತುಂಬಾನೇ ರೇರ್ ಗಾಡಿ ಸಿಗೋದು ತುಂಬಾನೇ ಕಡಿಮೆ, ಎಲ್ಲ ಕಡೆ ಸಿಗಲ್ಲ, ಒಂದೊಂದು ಕಡೆ ಮಾತ್ರ ಈ ಥರ ಫಾರ್ಚುನರ್ ನಿಮಗೆ ಸಿಗುತ್ತೆ ಲೋ ಮಾಡಲಲ್ಲಿ. ಸರ್ ಏನು ಮಾಡಲ್ ಸರ್ ಇದು?
ಸರ್. ಇದು ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಗಾಡಿ sir. ಇದು fifteen model ಗಾಡಿ, ಸೆಕೆಂಡ್ ಓನರ್ ಆಗಿದೆ, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಇದೆ.
Okay, two thousand fifteen model, automatic.
Automatic transmission four into two with black alloys.
Okay
ಯಾಕಂದ್ರೆ black alloys ಜಾಸ್ತಿ ಹುಡುಕ್ತಾರೆ ಜನ ಫಾರ್ಚುನಲ್ಲಿ.
okay, ಹೌದು ಸರ್. ಹಾಂ
ಸೊ ಪ್ರೈಸ್ ಬಂದು ವಿತ್ ಕರ್ನಾಟಕ ಜೊತೆ ನಿಮಗೆ ಆಲ್ರೆಡಿ ನಾನು ಎನ್ ಒ ಸಿ ಕೂಡ ಹಾಕಿದ್ದೀನಿ.
ಹ್ಞೂ
ಪ್ರೈಸ್ ಬಂದು ಹದಿನಾರು ಲಕ್ಷದ ನಲ್ವತ್ತೈದು ಸಾವಿರ ಕೋಟ್ ಮಾಡಿದ್ದೀನಿ. ನಿಮ್ಮ ಯೂಟ್ಯೂಬ್ ಮುಖಾಂತರ ಬಂದರೆ ಒಳ್ಳೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಓಕೆ ಸರ್, ಇದು ಎಲ್ಲ ನಂಬರ್ ಆದಮೇಲೆ ಲೋನ್ ಆಗುತ್ತಾ ಬಟ್ ಅಥವಾ ಇದೇ ನಂಬರಲ್ಲೂ ಕೂಡ ನಂಬರ್ ಒಂದು ಬರೀ ಒಂದಿನದಲ್ಲಿ ನಂಬರ್
ಹೌದು, ನಂಬರ್ ಆದಮೇಲೆ ನಾನು ಒನ್ ಡೇಲಿ ನಂಬರ್ ಕೊಡ್ತೀನಿ ಸರ್. ಜಸ್ಟ್ ಒನ್ ಡೇದಲ್ಲಿ ನಂಬರ್ ಕೊಡ್ತೀನಿ. ಎನ್ ಒ ಸಿ ಮಾತ್ರ ನಿಮಗೆ ten to fifteen days.
Fifteen days ಆಗುತ್ತೆ.
ಅದನ್ನು ಯು ಪಿ ಹೆಚ್ ಪಿ ಇದ್ರೆ, ಹರಿಯಾಣ ಇದ್ರೆ ಫೋರ್ ಡೇಸಲ್ಲಿ, ಫೋರ್ ಡೇಸ್
ಓಕೆ, ಹರಿಯಾಣ ಇದ್ರೆ ಫೋರ್ ಡೇಸ್ ಆಗುತ್ತೆ. ನಂಬರ್ ಮಾತ್ರ ಒಂದೇ ದಿನದಲ್ಲಿ ನಂಬರು ಕೂಡ ಕೊಡ್ತಾರೆ.
ಒಂದೇ ದಿನದಲ್ಲಿ ಆಗುತ್ತೆ
ಸೊ ಮ್ಯಾಗ್ವಿಲ್ ಎಲ್ಲ ಬ್ಲ್ಯಾಕ್ ಕಲರ್ ಇರುತ್ತೆ, ತುಂಬಾನೇ ನೀಟ್ ಇದೆ ಗಾಡಿ ಮಾತ್ರ.
ಸಣ್ಣ ಪುಟ್ಟ ಮೈನರ್ ಒಂದು ಟಚ್ ಅಪ್ ಅಕಸ್ಮಾತ್ ನೀವು ಮಾಡಿಸ್ಕೋಬೇಕಂದ್ರೆ ಮಾಡಿಸ್ಬೋದು. ನೀವು ಮಾಡಿಸ್ಕೋತೀರಾ ಸರ್?
ನಾನೇ ಮಾಡಿಸ್ಕೊಡ್ತೀನಿ ಸರ್, ಕಸ್ಟಮರ್ ಏನು ಮಾಡೋದು ಬೇಡ.
ಓಕೆ, ಇದು ಸ್ವಲ್ಪ ಸ್ಕ್ರ್ಯಾಚ್ ಇರುತ್ತೆ. ಸೊ ಇದನ್ನು ಕೂಡ ನಿಮ್ಗೆ
ಎಲ್ಲ ಎಲ್ಲ ಪ್ರತಿ ನಿಮಗೆ ಬ್ರ್ಯಾಂಡ್ ನ್ಯೂ ಥರ ನಾನು ಮಾಡ್ಕೊಡ್ತೀನಿ ಗಾಡಿ, ಬ್ರ್ಯಾಂಡ್ ನ್ಯೂ ಥರ ಮಾಡ್ಕೊಡ್ತೀನಿ.
ಬ್ರ್ಯಾಂಡ್ ನ್ಯೂ ಥರ ಮಾಡಿ ಗಾಡಿ ಕೊಡ್ತೀರಾ. Okay, super. So next ಗಾಡಿ ಏನು ನೋಡ್ತಾ ಇರಲ್ಲ, ಇದು ನಿಮಗೆ ಟೊಯೋಟಾ ಇನೋವಾ ಇರುತ್ತೆ. ಈ ಗಾಡಿ ನಿಮಗೆ eight seater V version, ನಾಲ್ಕು brand new condition, Yokohama tyres ಇರುತ್ತೆ,
Innova V V version, Punjab registration, Yokohama brand new hundred percent tyres ಇದೆ, ಯೂಸೇ ಮಾಡಿಲ್ಲ ಆ ಥರ.
ಟೈರ್ ಇದೆ. ಓಕೆ, ಹಾಂ ಹಾಂ ಹಾಂ
So two thousand fifteen model single ಗಾಡಿ, ಒಂದು ಲಕ್ಷದ ಎರಡು ಸಾವಿರ ರೆಕಾರ್ಡೆಡ್ ಓಡಿದೆ.
ಹ್ಞೂ
ಪ್ರತಿ ನಿಮಗೆ ನೈಂಟಿ ಫೈವ್ ತೌಸಂಡ್ಗೆ ಲಾಸ್ಟ್ ಸರ್ವಿಸ್ ಕೂಡ ಆಗಿದೆ, ತುಂಬ ಕಡಿಮೆ ಓಡಿದೆ.
ತುಂಬಾ ಕಡಿಮೆ ಓಡಿದೆ.
ಸೊ ಪ್ರೈಸ್ ಕೂಡ ಕೊಡ್ತೀನಿ, twelve lakh forty five thousand quote ಮಾಡಿದ್ದೀನಿ.
ಹಾಂ,
ನಿಮ್ಮ ಯೂಟ್ಯೂಬ್ ಮುಖಾಂತರ ಮತ್ತೆ ಹನ್ನೆರಡು ಲಕ್ಷ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಇದಕ್ಕೆ ಸರ್ ಲೋನ್ ಎಷ್ಟಾಗ್ಬೋದು ಸರ್?
ಇದಕ್ಕೆ ಲೋನ್ ಹತ್ತು ಲಕ್ಷ ತನಕ ಲೋನೇ ಆಗುತ್ತೆ ಸರ್,
ಹತ್ತು ಲಕ್ಷ ಲೋನೇ ಆಗುತ್ತೆ.
ಆಗತ್ತೆ.
ಯಾರು ಇನೋವಾನೇ ತಗೋಬೇಕು ಅಂತ ನೋಡ್ತಾ ಇದ್ರೆ ನನ್ನ ಪ್ರಕಾರ ತುಂಬಾ ನೀಟ್ ಮೇಂಟೈನ್ ವೆಹಿಕಲ್, ತುಂಬಾ ಲೆಸ್ ಡ್ರಿವೆನ್, ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್, ಅದನ್ನು ಯೋಕೋಹಾಮಾ ಟೈರ್ಸ್ ಇರುತ್ತೆ. ಈ ಕಾರಲ್ಲಿ A C, power steering, power window, central locking, tilt steering, A B S A B S ಇದೆ, ಆಡಿಯೋ ಮೌಂಟ್ ಕಂಟ್ರೋಲ್ ಇರುತ್ತೆ, ಸನ್ ರೂಫ್ ಸನ್ ಇದು ಸನ್ ಟಾಪ್ ರೂಫ್ ಕಂಡಿ ಏರ್ ಕಂಡೀಷನ್ ಕೂಡ ಬರ್ತದೆ.
ಸನ್ ಬರಲ್ಲ ಸರ್. ಹೌದು,
ತುಂಬಾನೇ ಬ್ಯೂಟಿಫುಲ್ಲಿ ಮೇಂಟೈನ್. ಇದು ಫೇಸ್ ಲಿಫ್ಟ್ ಗಾಡಿ ಇರುತ್ತೆ. ಯಾರು ನಮಗೆ ಇನೋವಾನೇ ಬೇಕು ಅಂತ ಕೇಳೋರಿಗೆ just ready to drive ತಗೊಳ್ಳಿ.
ರೈಡ್ ಡ್ರೈವ್ ಇನ್ನೂ ಪಾಲಿಶ್ ಕೂಡ ನಾನು ಮಾಡಿಸಿಲ್ಲ, ಒರಿಜಿನಲ್ ಇದೆ ಗಾಡಿ, ಎಲ್ಲ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಹ್ಯಾಪಿಯಾಗಿ ತೊಗೊಂಡೋಗ್ಬೇಕು ಕಸ್ಟಮರ್ಸ್.
ಪಾಲಿಶು ಆಗಿಲ್ಲ, ಎಲ್ಲ ಪಾಲಿಶ್ ಗಿಲಿಶ್ ಎಲ್ಲ ಮಾಡಿ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಮಾಡಿ ಡೆಲಿವರಿ ಕೊಡ್ತೀರಾ. ಓಕೆ, ನೆಕ್ಸ್ಟ್ ವೆಹಿಕಲ್ ನೋಡ್ತಾ ಇರಲ್ಲ ಎಕ್ಸ್ ವಿದಲ್ಲಿ ಮತ್ತೆ ಒಂದು ನಿಮಗೆ ಆರೆಂಜ್ ಕಲರ್ ಅಲ್ಲಿನೇ ಗಾಡಿ ಬೇಕು ಅಂತ ಕೇಳೋರ್ಗೆ W ten ಅಂದ್ರೆ fully top end variant ಇರುತ್ತೆ.
W ten top end model, two thousand seventeen model, single owner ಗಾಡಿ ಸರ್ ಇದು.
ಓಕೆ,
ಮಿಂಟ್ ಕಂಡೀಷನ್ ಇದೆ ಗಾಡಿ, ಎಪ್ಪತ್ತು ಸಾವಿರ ರೆಕಾರ್ಡೆಡ್ ಓಡಿದೆ.
ಹ್ಞೂ
ಸೊ ಪ್ರೈಸ್ ಕೂಡ ಕೊಡ್ತೀನಿ, ten lakh ninety five thousand quote ಮಾಡಿದ್ದೀನಿ with Karnataka.
Okay
So with Karnataka ಅದು ಅದರಲ್ಲೂ ಒಳ್ಳೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ ಎಷ್ಟು ಕಿಲೋಮೀಟರ್ ಓಡಿದೆ ಅಂದರೆ ಸೆವೆಂಟಿ ತೌಸಂಡ್ ಅಂದರೆ ಎಪ್ಪತ್ತು ಸಾವಿರ ಕಿಲೋಮೀಟರ್.
ಸೆವೆಂಟಿ ತೌಸಂಡ್ ಓಡಿದೆ,
ಈ ಗಾಡಿಗಳಿಗೆ ಎಪ್ಪತ್ತು, ಎಂಬತ್ತು, ಒಂದು ಲಕ್ಷ ಎಲ್ಲ ಓಡಿದ್ರೆ ಯಾವ್ದು ಲೆಕ್ಕಕ್ಕಿಲ್ಲ. ಯಾಕಂದರೆ ಎಲ್ಲ ಹೆವಿ ಎಂಜಿನ್ಸ್ ಇರುತ್ತೆ, ಇವೆಲ್ಲ ಲಕ್ಷ ಗಂಟೆ ಕಿಲೋಮೀಟರ್ಸ್ ಓಡೋಗಳ ಗಾಡಿ ಇದು. ವಿತ್ ಸನ್ರೂಫು ಕೂಡ ಇರುತ್ತೆ. W ten top end fully loaded ಗಾಡಿ, ಆರಾಮಾಗಿ ತಗೊಳ್ಳಿ, ಖುಷಿ ಖುಷಿಯಾಗಿ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ನಿಮಗೆ ಗಾಡಿ ಡೆಲಿವರಿ ಕೊಡ್ತಾರೆ.
ಫುಲ್ಲಿ ಲೋಡೆಡ್ ಗಾಡಿ,
ಸೊ ಈ ಆಯುಧ ಪೂಜೆ ಹಬ್ಬಕ್ಕೆ ಮತ್ತು ದಸರಾಗೆ ಮೈಸೂರಲ್ಲಿ ಹೋಗಿ ದಸರಾ ನೋಡಬೇಕು ಸರ್, ನಾವು ಸನ್ರೂಫಲ್ಲಿ ನಿಂತ್ಕೊಂಡು ಅಂತ ಯಾರು ಆಸೆ ಪಡ್ತಾ ಇದ್ರೆ ಆಗದಷ್ಟು ಬೇಗ ಬನ್ನಿ, ಹೌಸ್ ಆಫ್ ಕಾರ್ಸ್ನ ವಿಸಿಟ್ ಮಾಡಿ.
ನಿಂತ್ಕೊಳ್ಬೇಕು ಸರ್ ಅಂದ್ರೆ.
ಇವ್ರ ಅಡ್ರೆಸ್ ಬಂದು ಬಿಳೇಕಹಳ್ಳಿ ಹೌಸ್ ಆಫ್ ಕಾರ್ಸ್ ಬ್ಯಾಂಗ್ಳೂರಲ್ಲಿ ಇವ್ರ ಶೋರೂಮ್ ಲೊಕೇಟ್ ಆಗಿರುತ್ತೆ. ಸೊ ನೋಡ್ತಾ ಇದ್ರಲ್ಲ, ನಿಮ್ಮ ಮುಂದೆ ಮತ್ತೆ ಒಂದು ಎಕ್ಸ್ ಇದೆ. ಇವತ್ತು ಇವ್ರ ಶೋರೂಮಲ್ಲಿ ಯಪ್ಪ ಎಷ್ಟೊಂದು ಎಕ್ಸ್ ವಿ ಅಂತ ಅಂದ್ರೆ ಬರೀ ಎಕ್ಸ್ ವಿ ಶೋರೂಮ್ ಇವರೇ ಬಿಚ್ಕೊಂಡ್ರೆ ಆಗತ್ತೆ ಅವ್ರು ಮುಟ್ಬಿಟ್ಟು. ಸೊ ನೆಕ್ಸ್ಟ್ ನೋಡ್ತಾ ಇರಲ್ಲ ಸರ್, ಏನ್ ಡೀಟೇಲ್ಸ್ ಇದು?
ಸರ್ ಇದು ಬಂದು two thousand sixteen model single owner ಗಾಡಿ, ಎಪ್ಪತ್ತು ಸಾವಿರ ಮಾತ್ರ ಓಡಿದೆ.
ಹ್ಮ್ ಹ್ಮ್
Top end model W ten ಇದು. ಜಸ್ಟ್ ಜಾಗ ಇಲ್ಲ ಅಂತ ನಿಮಗೆ ಜಸ್ಟ್ ಒಂದು ಎಂಟು ಗಾಡಿ ತೋರಿಸ್ತಾ ಇದ್ದೀನಿ.
ಓಕೆ, ಹಾ
ಟೋಟಲ್ ಹದಿನೈದಿಂದ ಹದಿನಾರು ಗಾಡಿ ಇದೆ ಸರ್.
ಇದರಲ್ಲಿ ಜಾಸ್ತಿ ನಿಮಗೆ ಡಬ್ಲ್ಯೂ ಟೆನ್ನೇ ಇದೆ.
ಹೌದು ಸರ್.
ಮತ್ತೆ ನಿಮಗೆ ಸನ್ರೂಫ್ ಗಾಡಿಗಳಿದೆ ಅಂದರೆ ಡಬ್ಲ್ಯೂ ಏಯ್ಟಲ್ಲಿ ನಿಮಗೆ ಇನ್ನೊಂದು ಗಾಡಿ ನಾನು ತೋರಿಸ್ತೀನಿ ನೆಕ್ಸ್ಟು.
ಹ್ಞೂ ಹ್ಞೂ
ಸನ್ರೂಫ್ ಜೊತೆ ನಿಮಗೆ ಡಬ್ಲ್ಯೂ ಏಯ್ಟ್ ಇದೆ ನನ್ನ ಹತ್ರ.
okay
ಇದು ಈ ಗಾಡಿ ಬಂದು price ten lakh seventy five thousand quote ಮಾಡಿದ್ದೀನಿ. ನಿಮ್ಮ ಯೂಟ್ಯೂಬ್ ಮುಖಾಂತರ ಬಂದು ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ten lakh seventy five thousand ನಮ್ಮ ಚಾನಲ್ ಮುಖಾಂತರ ಬರೋರಿಗೆ ಸ್ಪೆಷಲ್ ಎಕ್ಸ್ಟ್ರಾ ಡಿಸ್ಕೌಂಟು ಕೂಡ ಇರುತ್ತೆ.
ಇರುತ್ತೆ.
ಯಾರು ಇದೇ ಗಾಡಿ ತಗೋಬೇಕು ಅಂತ ಅಂದರೆ ಇದರಲ್ಲೂ ಕೂಡ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರು ಕೂಡ ಸಿಗ್ತಾ ಇದೆ. ಈ ಗಾಡಿ ತಗೊಂಡು ಈ ಗಾಡಿ ಹೌದು ಸರ್, ಈ ಗಾಡಿ ತಗೊಂಡು ಹೋಗ್ತಾ ಇದ್ರೆ ನೋಡೋರು ಎಲ್ಲ ಕೇಳ್ತಾರೆ, ಏನು ಶೋರೂಮಿಂದ ಹೊಸ ಗಾಡಿ ಏನಾರ ಎತ್ಕೊಂಡ್ ಬಂದ್ಬಿಟ್ಟಿದ್ದೀರಾ ಅಂತ.
ಪ್ರತಿ ಗಾಡಿಯಲ್ಲೂ ಸರ್, ಪ್ರತಿ ಗಾಡಿಯಲ್ಲೂ ಟೈರ್ಸು.
ಆ ಟೇಸ್ಟಲ್ಲಿ ಗಾಡಿ ನಿಮಗೆ ಮೇಂಟೈನ್ ಆಗಿರುತ್ತೆ. ಸೊ ನೆಕ್ಸ್ಟ್ ಮತ್ತೆ ಒಂದು ಎಕ್ಸ್ ವಿ ಇರುತ್ತೆ. ಸ್ವಲ್ಪ ಬಜೆಟ್ ಕಡಿಮೆ ಇದೆ ಸರ್ ಅಂತ ಕೇಳೋರಿಗೆ ಈ ಗಾಡಿ ಕೂಡ ಇರುತ್ತೆ.
ಹೌದು,
ಸರ್ ಏನು ಡೀಟೇಲ್ಸ್ ಹೇಳಿ sir?
ಇದು ಲಿಮಿಟೆಡ್ ಎಡಿಷನ್ ಸರ್ ಇದು.
ಓಕೆ
ಇದು ಡಬ್ಲ್ಯೂ ಏಟ್ ಎಕ್ಸ್ಕ್ಲೂಸಿವ್ ಅಂತ. ಇದರಲ್ಲಿ ಸನ್ರೂಫ್ ಕೂಡ ಬರುತ್ತೆ.
okay with three sixty degree ಕ್ಯಾಮ್ರಾನು ಇದೆ ಅಂತ ಅನ್ಸುತ್ತೆ.
ತ್ರೀ ಸಿಕ್ಸ್ಟಿ ಹೌದು, touch screen system, three sixty degree camera, sun roof ಎಲ್ಲ ಇದೆ ಗಾಡಿಯಲ್ಲಿ.
ಹಾಂ Okay
two thousand fourteen model ಗಾಡಿ, ಸೆಕೆಂಡ್ ಓನರ್ ಆಗಿದೆ, ಒಳ್ಳೆ ಮೇಂಟೈನ್ ಮಾಡಿದೆ ಸರ್.
ಹಾಂ ಹ್ಞೂ
ಏಳು ಲಕ್ಷದ ತೊಂಬತ್ತೈದು ಸಾವಿರ ವಿತ್ ಕರ್ನಾಟಕ ಜೊತೆ ಕೋಟ್ ಮಾಡಿದ್ದೀನಿ, ಒಳ್ಳೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಇದು ಎಷ್ಟು ಓಡಿರುತ್ತೆ ಸರ್ ಇದು?
ಇದು ಒಂದು ninety three thousand recorded ಓಡಿದೆ.
ನೈಂಟಿ ತ್ರೀ ತೌಸಂಡ್ ಅಂದರೆ ತೊಂಬತ್ಮೂರು ಸಾವಿರ.
ಹಾಂ, ಇದು ಲಿಮಿಟೇಷನ್. ಮತ್ತೆ ನಿಮಗೆ ಕರ್ನಾಟಕದಲ್ಲಿ ಜಾಸ್ತಿ ಸಿಗಲ್ಲ ಈ ಗಾಡಿ, ಎಕ್ಸ್ಕ್ಲೂಸಿವ್
ಹ್ಞೂ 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 ಎಸ್ಪೆಷಾಲಿಟಿ ಏನು ಸರ್ ಈ ಗಾಡಿದು?
ಸರ್. ಡಬ್ಲ್ಯೂ ಏಯ್ಟಲ್ಲಿ ಸನ್ ರೂಫ್ ಗಾಡಿ ಇಲ್ಲ, ಇಲ್ಲ ಒಂದು ಗಾಡಿ ಅಂತಾನಿಲ್ಲ.
ಇಲ್ಲ, ಈ ಥರ ಒಂದೇ ಒಂದು ಇರುತ್ತೆ, ಲಿಮಿಟೆಡ್ ಮ್ಯಾನುಫ್ಯಾಕ್ಚರಿಂಗು.
ಒಂದು ಮ್ಯಾಕ್ಸಿಮಮ್ ಏನು ಒಂದು ಬೆಂಗಳೂರಲ್ಲಿ ಒಂದು ಇಪ್ಪತ್ತು ಗಾಡಿ ಇರ್ಬೋದು ಸೆಲೆಕ್ಟೆಡ್.
ಹಾಂ, ಇಡೀ ಬೆಂಗಳೂರಲ್ಲಿ.
ಹಾಂ, ಇಡೋರು ಯಾರು ಕೊಡಲ್ಲ, ಯಾಕಂದ್ರೆ ಸನ್ ರೂಫ್ ಇದೆಯಲ್ಲ, ಸೊ ಯಾರು ಸೇಲ್ ಮಾಡಲ್ಲ.
ಓಕೆ, ಯಾರು?
ಅದ್ರಲ್ಲಿ ನಿಮಗೆ ಪ್ರೈಸ್ ಕೂಡ ನಾನು ಕೊಡ್ತಾ ಇದ್ದೀನಿ.
Okay
ಈಗ ನಿಮ್ಗೆ ಎಂಟೂವರೆಯಿಂದ ಒಂಬತ್ತು ಲಕ್ಷದಿಂದ ಕಮ್ಮಿ ಕೊಡಲ್ಲ ಯಾರು. ನಾನು ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತೀನಿ
ಓಕೆ ಸರ್. ಸೊ ಇದು ಎಂಟನೇ X V. X V ನೋಡ್ತಾ ನೋಡ್ತಾ ಸುಸ್ತಾಗ್ಬಿಡ್ತಾ ಇದೆ. ಮ ಇದೊಂದಿರುತ್ತೆ ಕೊನೆ ಇವ್ರದ್ದು, ಬಟ್ ಬೇರೆ ಕಡೆ ಇನ್ನೂ ಹಾಕಿದ್ದಾರೆ, ಬಟ್ ಶೋರೂಮಲ್ಲಿ ಡಿಸ್ಪ್ಲೇಗೆ ಮಾತ್ರ ನಿಮಗೆ ಇದು ಎಂಟನೇ ಗಾಡಿ ಇರುತ್ತೆ. ಸರ್ ಏನು ಡೀಟೇಲ್ಸ್ ಸರ್ ಇದು?
ಸರ್. ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಗಾಡಿ, ಸಿಂಗಲ್ ಓನರ್ ಗಾಡಿ, ಕಮ್ಮಿ ಓಡಿದೆ ಗಾಡಿ.
ಹಾಂ ಹಾಂ
ಸೊ ಪ್ರೈಸ್ ಕೂಡ ಕೊಡ್ತೀನಿ ನೈನ್ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ ವಿತ್ ಕರ್ನಾಟಕ ಜೊತೆ ಕೊಡ್ತೀನಿ. W ten with sun roof,
okay, nine lakh forty five thousand.
just nine lakh forty five thousand ಕೊಡಿ. Two thousand fifteen model W ten single owner ಗಾಡಿ ತೊಗೊಂಡೋಗಿ.
ಓಕೆ, ಸೊ ಬಂಧುಗಳೇ ನೋಡ್ತಾ ಇರಲ್ಲ, ಇವತ್ತೊಂದು ಸುಮಾರು ಗಾಡಿಗಳು ನಾನು ತೋರಿಸ್ಬಿಟ್ಟಿದ್ದೀನಿ ಅನ್ಕೋತೀನಿ. ನಿಮಗೂ ಕೂಡ ಈ ಸರಿ ಮಾಡಿರೋದು ವಿಡಿಯೋ, ಈ ಸರಿ ತೋರಿಸ್ತಿರೋದು ಗಾಡಿಗಳೆಲ್ಲ ತುಂಬ ಚೆನ್ನಾಗಿದೆ ಅಂತ. ಸೊ ನೀವೇನಾರ ಗಾಡಿ ಪರ್ಚೇಸ್ ಮಾಡಲೇಬೇಕು ಅಂತ ಇದ್ದರೆ ಫಸ್ಟ್ ಬ್ಯಾಂಗ್ಳೂರಿಗೆ ಬಂದರೆ ವಿಸಿಟ್ ಮಾಡಿದ್ರೆ ಮೊದಲು ಹೌಸ್ ಆಫ್ ಕಾರ್ಸ್ನ ವಿಸಿಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಇವ್ರಿಗೆ ಇವ್ರ ಥರ ನಿಮಗೆ ಗಾಡಿ ಅಂತೂ ಇಷ್ಟ ಆಗೇ ಆಗುತ್ತೆ. ಅಕಸ್ಮಾತ್ ಆಗಿಲ್ಲ ಅಂದರೆ ಬೇಕಂದರೆ ಬೇರೆ ಟ್ರೈ ಮಾಡಿ, ಬಟ್ ಫಸ್ಟ್ ವಿಸಿಟು ಇವ್ರ ಶೋರೂಮಲ್ಲಿ ಮಾಡಿ ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡಿ ನನಗೆ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಕೊಡಿ ಇವ್ರ ಹತ್ರ ಇದ್ದಿದ್ದ ಗಾಡಿಗಳೆಲ್ಲ ಹೇಗಿತ್ತು ಅಂತ.
ಹಿಸ್ಟ್ರಿ ಜೊತೆ ಗಾಡಿ ಬೇಕಂದ್ರೆ ಬನ್ನಿ ಸರ್ ಹೌಸ್ ಆಫ್ ಕಾರ್ಸ್ಗೆ.
ಓಕೆ, ನೀವು ಪ್ರತಿಯೊಂದು ಗಾಡಿ ಮೇಲೆ ಹಿಸ್ಟ್ರಿ ಸಮೇತ ಸಿಗುತ್ತೆ. ಯೂಶಲಿ ನಿಮಗೆ ಸೆಕೆಂಡ್ ಹ್ಯಾಂಡ್ ಶೋರೂಮ್ಸಲ್ಲಿ ಹಿಸ್ಟ್ರಿ ಕೊಡೋದಿಲ್ಲ, ಬಟ್ ಈ ಸರಿ ಇವರು ನಾವು ವಿತ್ ಹಿಸ್ಟ್ರಿ ಸಮೇತ ಗಾಡಿಗಳು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನಕ್ಕೋ ಒಂದ್ಸರಿ ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ, ಎಕ್ಸ್ಪೀರಿಯನ್ಸ್ ಮಾಡಿ, ನನಗೂ ಕೂಡ ತಿಳಿಸ್ಕೊಡಿ ಸರ್, ಹೌಸ್ ಆಫ್ ಕಾರ್ಸಲ್ಲಿ ಹೋಗಿದ್ವಿ ಸರ್, ಈ ಥರ ಗಾಡಿಗಳು ನೋಡಿದ್ದೀವಿ, ತೊಗೊಂಡಿದ್ದೀವಿ ಅಂತ. ನನಗೂ ಯಾಕಂದರೆ ನನಗೊಂಥರ ಖುಷಿ ಆಗುತ್ತೆ, ಓ ಸರಿಯಪ್ಪ ನಾನು ಇಲ್ಲಿ ಹೋಗಿ ವಿಡಿಯೋ ಮಾಡಿದ್ದಕ್ಕೆ ಕಸ್ಟಮರ್ಸ್ ಬಂದಿದ್ದಾರೆ, ತೊಗೊಂಡಿದ್ದಾರೆ ನಮ್ಮ ಚಾನಲ್ ಮುಖಾಂತರ ಅಂತ ನನಗೊಂದು ಇದ್ದಿರುತ್ತೆ.